ಹಲ್ಲೆಲೂಯ. ಸೊ ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಆವರ್ತಿ ಈ ಉಪವಾಸ ಪ್ರಾರ್ಥನೆಗೆ ಬಂದಿರುವಂಥ ನಿಮ್ಮೆಲ್ಲರಿಗೂ ಕೂಡ ಯೇಸುವಿನ ಮಧುರ ನಾಮದಲ್ಲಿ ನಿಮಗೆ ಶುಭಗಳು. ಸೊ ಬನ್ನಿ, ನಾವೆಲ್ಲರೂ ಕೂಡ ಈ ಸಮಯದಲ್ಲಿ ಪ್ರಾರ್ಥನೆಯಲ್ಲಿ ಹೋಗೋದಕ್ಕಿಂತ ಮುಂಚಿತವಾಗಿ ನಾವು ದೇವರ ಒಂದು ವಾಕ್ಯದ ಮೂಲಕವಾಗಿ ಮತ್ತು ದೇವರು ಕೊಟ್ಟಂಥ ಆಲೋಚನೆಗಳ ಮೂಲಕವಾಗಿ ಸಭೆಗೆ ಕೂಡಿ ಬಂದಿರುವಂಥ ನಾವೆಲ್ಲರೂ ಕೂಡ ಪ್ರಾರ್ಥನೆಯಲ್ಲಿ ಹೋಗೋದಕ್ಕಿಂತ ಮುಂಚಿತವಾಗಿ ನಾವು ದೇವರು ಕೊಡುವಂಥ ಕೆಲವೊಂದು ಆಲೋಚನೆಗಳನ್ನು ತೆಗೆದುಕೊಂಡು ನಾವು ದೇವರ ಸನ್ನಿಧಿಯಲ್ಲಿ ಸ್ವಲ್ಪ ಹೊತ್ತು ಪ್ರಾರ್ಥನೆ ಮಾಡೋಣ ಅಂತೇಳಿ. ಹಲ್ಲೆಲೂಯ. ಯಾಕಪ್ಪ ಅಂತಂದರೆ ದೇವರು ಕೊಟ್ಟಂಥ ಆಲೋಚನೆಗಳನ್ನು ತೆಗೆದುಕೊಂಡು ದೇವರ ಚಿತ್ತಾನುಸಾರವಾಗಿ, ದೇವರ ಆಲೋಚನೆಗಳ ಅನುಸಾರವಾಗಿ ನಾವು ಒಂದು ವೇಳೆ ಪ್ರಾರ್ಥನೆ ಮಾಡಿದೆವಪ್ಪ ಅಂತಂದರೆ ಆ ಪ್ರಾರ್ಥನೆ ಏನಾಗ್ತದಪ್ಪ ಅಂತಂದರೆ ಅದು ಬಹಳ ಅದ್ಭುತವಾದಂಥ ಉತ್ತರಗಳನ್ನು ತರುವಂಥ ಪ್ರಾರ್ಥನೆಗಳಾಗಿರ್ತವೆ ಅಂತೇಳಿ. ಹಲ್ಲೆಲೂಯ. ಸೊ ಅದಕ್ಕೋಸ್ಕರಾಗಿ ಈ ಸಮಯದಲ್ಲಿ ದೇವರು ಇವತ್ತಿನ ಶುಭ ಶುಕ್ರವಾರ ದಿವಸ ಇವತ್ತಿನ ಉಪವಾಸ ಪ್ರಾರ್ಥನೆಗೆ ಬಂದಿರುವಂಥ ನಮ್ಮೆಲ್ಲರೂ ಕೂಡ ಆತನು ಒಂದು ಮೂರು ವಿಷಯಗಳನ್ನು, ಮೂರು ಮಾತುಗಳನ್ನು ಆತನು ಹೇಳಬೇಕಂತ ಇದ್ದಾನೆ. ಯಾವ ವಿಷಯಪ್ಪ ಅಂತಂದರೆ, ಮನುಷ್ಯರಾದಂಥವರು, ಮಾನವರಾದಂಥವರು, ಅಥವಾ ವಿಶ್ವಾಸಿ ಮಕ್ಕಳಾದಂಥವ್ರು, ಅಥವಾ ದೇವ್ರ ಮಕ್ಕಳಾದಂಥವ್ರು, ಏನನ್ನಾದರೂ ಅಂದ್ಕೊಳ್ರಿ. ಟೋಟಲ್ಲಾಗಿ ಒಂದೇ ಮಾತನ್ನು ಹೇಳ್ಬೇಕಂದ್ರೆ, ದೇವರು ಸೃಷ್ಟಿ ಮಾಡಿರುವಂಥ ಮಾನವರು, ಆ ಮಾನವರಲ್ಲಿ ದೇವರು ಆರಿಸ್ಕೊಂಡಿರುವಂಥ ಪ್ರಜೆಗಳು ಮುಖ್ಯವಾಗಿ ಇವರು ಮೂರು ಮಾತುಗಳನ್ನು ದೇವರ ಎದುರುಗಡೆ ಆಡಲೇಬಾರ್ದು ಅಂತೇಳಿರಿ. ನನ್ನ ಮಾತು ಅರ್ಥ ಆಗ್ಲತ್ತದ್ರಿ? ಮೊದಲು ಮನುಷ್ಯರು, ದೇವರು ಸೃಷ್ಟಿ ಮಾಡಿರುವಂಥ ಎಲ್ಲ ಮನುಷ್ಯರು, ಮತ್ತು ಎರಡನೇದಾಗಿ ಆ ಮನುಷ್ಯರು ಸೃಷ್ಟಿ ಮಾಡಿರುವಂಥ ಮನುಷ್ಯರೊಳಗಿಂದಲೇ ದೇವರು ಆರಿಸ್ಕೊಂಡಿರುವಂಥ ಪ್ರಜೆಗಳು, ದೇವ ಜನರು. ನಾವು ನೋಡ್ತಿದ್ದೇವೆ, ದೇವರು ಈ ಲೋಕದಲ್ಲಿ ಪ್ರತ್ಯೇಕವಾಗಿ ಏರ್ಪಡಿಸ್ಕೊಂಡಿರುವಂಥ ಜನಾಂಗದವರು ನಾವು ನೋಡ್ತೇವೆ. ಅವರು ದೇವರ ಎದುರುಗಡೆ ಇಲ್ಲಿ ಹೇಳುವಂಥ ಮೂರು ಮಾತುಗಳು ದೇವರ ಎದುರುಗಡೆ ಆಡಲೇಬಾರ್ದು ಅಂತೇಳಿ. ಹಲ್ಲೆಲೂಯ. ಸೊ ಒಂದು ವೇಳೆ ದೇವರು ಆರಿಸ್ಕೊಂಡಿರುವಂಥ ಜನರು, ಒಂದು ವೇಳೆ ದೇವರು ಈ ಲೋಕದಿಂದ ಪ್ರತ್ಯೇಕ ಮಾಡಿದಂಥ ಜನರು, ದೇವರು ತನಗಾಗಿ ಸೆಲೆಕ್ಟ್ ಮಾಡ್ಕೊಂಡಂಥ ಪ್ರಜೆಗಳು ಒಂದು ವೇಳೆ ಈ ಲೋಕದಲ್ಲಿ ಈ ಮೂರು ಮಾತುಗಳನ್ನು ಒಂದು ವೇಳೆ ಆಡಿದ್ರಪ್ಪ ಅಂತಂದರೆ ಅದು ಏನಾಗ್ತದಪ್ಪ ಅಂತಂದರೆ, ಆ ಮೂರು ಮಾತುಗಳಿಂದ ದೇವರನ್ನು ತುಂಬ ನಾವು ಅವಮಾನಪಡಿಸಿದಂಥ ರೀತಿ ಆಗ್ತದೆ ಅಂತೇಳಿ. ಹಲ್ಲೆಲೂಯ.
ನಾವೊಂದು ವೇಳೆ ನಮ್ಮ ಜೀವಿತದಲ್ಲಿ ಸತ್ಯದ ಪರಿಜ್ಞಾನವನ್ನು ಹೊಂದಿ ಸತ್ಯದೇವರನ್ನು ತಿಳಿದುಕೊಂಡು ಸೃಷ್ಟಿಕರ್ತನನ್ನು ತಿಳಿದುಕೊಂಡು ಈ ಉಪದ್ರವ ತುಂಬಿದಂಥ ಈ ಲೋಕದಲ್ಲಿ, ಕಷ್ಟ ನಷ್ಟಗಳು ಶ್ರಮೆ ಸಂಕಟಗಳು ತುಂಬಿದಂಥ ಈ ಲೋಕದಲ್ಲಿ, ವ್ಯಾಧಿ ಬಾಧೆಗಳು ತುಂಬಿದಂಥ ಈ ಲೋಕದಲ್ಲಿ ನಾವು ನೋಡ್ತೇವೆ, ಎಲ್ಲಿ ನೋಡಿದ್ರೂ ಕೂಡ ಸಮಾಧಾನ ಇಲ್ಲದಂಥ ಈ ಲೋಕದಲ್ಲಿ ರಕ್ಷಣೆ ಹೊಂದಿದಂಥ ನಾವು ವಿಶ್ವಾಸದ ಹೆಜ್ಜೆಗಳನ್ನು ಇಡ್ತಾ ಇಡ್ತಾ ಮುಂದೆ ಸಾಗುವಂಥ ನಾವೆಲ್ಲರೂ ಕೂಡ, ಈ ವಿಶ್ವಾಸದ ಪ್ರಯಾಣದಲ್ಲಿ ಮುಂದೆ ಸಾಗುವಂಥ ನಾವೆಲ್ಲರೂ ಕೂಡ ನಮ್ಮ ಜೀವಿತದಲ್ಲಿ ನಾವು ನೋಡ್ತೇವೆ, ನಾವು ಅನೇಕ ಸಲ ಪ್ರಾರ್ಥನೆಯಲ್ಲಿ ದೇವ್ರ ಜೊತೆ ಮಾತಾಡ್ತಾ ಇರ್ತೀವಿ ಅಂತೇಳಿ. ದೇವ್ರ ಜೊತೆ ಮಾತಾಡೋದಂದ್ರೆ ಏನಪ್ಪ ಅಂತಂದರೆ ಪ್ರಾರ್ಥನೆ ಮಾಡುವಂಥದ್ದೇ ದೇವರೊಂದಿಗೆ ಮಾತಾಡುವಂಥ ಸಂಗತಿ ಎಂಬುದಾಗಿ ನಾವು ನೋಡ್ತೇವೆ. ಆದರೆ ದೇವರೊಂದಿಗೆ ಮಾತಾಡುವಂಥವ್ರಿಗೆ ದೇವರು ಕೂಡ ಅವ್ರ ಜೊತೆ ಮಾತಾಡ್ತಾನಂತೇಳಿ. ಯಾರು ದೇವ್ರ ಜೊತೆ ಮಾತಾಡ್ತಾರೋ ಅವ್ರಿಗೆ ದೇವರು ಕೂಡ ಏನು ಮಾಡ್ತಾನೆ, ಮಾತಾಡ್ತಾ ಇರ್ತಾನೆ. ಸೊ ನಾವು ದೇವರ ಜೊತೆ ಮಾತಾಡುವಾಗ, ದೇವರು ನಮ್ಮ ಜೊತೆ ಮಾತಾಡುವಾಗ, ನಮ್ಮಿಬ್ಬರ ಸಂಭಾಷಣೆ ನಡೆಯುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ, ನಮ್ಮ ಬಾಯಿಂದ ನಮ್ಮ ಜೀವಿತದಲ್ಲಿ ಯಾವತ್ತೂ ಕೂಡ ದೇವರ ಎದುರುಗಡೆ ಈ ಮೂರು ಮಾತುಗಳನ್ನು ಯಾವತ್ತೂ ಕೂಡ ದೇವರ ಎದುರುಗಡೆ ನಾವು ಆಡಲೇಬಾರ್ದು ಅಂತೇಳಿ. ಒಂದು ವೇಳೆ ಈ ಮೂರು ಮಾತುಗಳನ್ನು ನಾವು ಒಂದು ವೇಳೆ ನಮ್ಮ ಬಾಯಿಂದ ಆಡ್ದೇವು ಅಂತೇಳಿ, ನಮ್ಮ ಜೀವಿತದಲ್ಲಿ ಈ ಮೂರು ಮಾತುಗಳನ್ನು ನಾವು ಆಡ್ದೇವು ಅಂತೇಳಿ ಏನಾಗ್ತದಪ್ಪ ಅಂತಂದರೆ, ಇದರಿಂದ ಬರುವಂಥ ಪ್ರಮಾದ ಏನಪ್ಪ ಅಂದರೆ, ಇದರಿಂದ ಬರುವಂಥ ನಷ್ಟ ಏನಪ್ಪ ಅಂತಂದರೆ, ನಾವು ನೋಡ್ತೇವೆ, ನಾವು ಯಾವ ದೇವರನ್ನು ನಂಬಿದ್ದೀವೋ, ಯಾವ ದೇವರು ಭೂಮಿ ಆಕಾಶಗಳನ್ನು, ಸೂರ್ಯಚಂದ್ರ ನಕ್ಷತ್ರಗಳನ್ನು, ಇಡೀ ಬ್ರಹ್ಮಾಂಡವನ್ನು ಬಾಯಿ ಮಾತಿಂದ ಸೃಷ್ಟಿ ಮಾಡಿ ನಾವು ನೋಡ್ತೇವೆ, ಸರ್ವ ಒಂದು ಸೃಷ್ಟಿಯನ್ನು ಆತನು ಪರಿಪಾಲನೆ ಮಾಡುವಂಥ ದೇವರು, ಆತನು ಸರ್ವಶಕ್ತನಂಥ ದೇವರಾಗಿದ್ದರಿಂದ ನಾವು ನೋಡ್ತೇವೆ, ಆ ಸರ್ವಶಕ್ತನ ಆಶ್ರಯದಲ್ಲಿ ನಾವೆಲ್ಲರೂ ಕೂಡ ಬಂದವರು. ಒಂದೇಳೆ ನಾವು ನಮ್ಮ ಬಾಯಿಂದ ಈ ಮೂರು ಮಾತುಗಳನ್ನು ಆಡದೇವಪ್ಪ ಅಂತಂದರೆ ಅದು ದೇವರಿಗೆ ಒಂದು ಕಡೆ ದುಃಖಪಡಿಸಿದ ಹಾಗ್ತದೆ, ಒಂದು ಕಡೆ ದೇವರಿಗೆ ಅವಮಾನ ಪಡಿಸಿದ ಹಾಗೆ ಆಗ್ತದೆ, ಒಂದು ಕಡೆ ನಾವು ದೇವರನ್ನು ತುಂಬ ಕಡಿಮೆಯಾಗಿ ಮಾಡದಂಥ ಒಂದು ರೀತಿಯಲ್ಲಿ ನಾವು ಆಗ್ತದೆ ಅಂತೇಳಿ. ಅದಕ್ಕೋಸ್ಕರಾಗಿ ಇವತ್ತಿನ ಉಪವಾಸ ಪ್ರಾರ್ಥನೆಗೆ ಬಂದಿರುವಂತೆಲ್ಲ ನನ್ನ ದೇವಜನರೇ, ಸಹೋದರ ಸಹೋದರಿಯರೇ, ಮತ್ತು ಈ ಒಂದು ಯೂಟ್ಯೂಬ್ ಮೂಲಕವಾಗಿ ನನ್ನ ಮಾತುಗಳನ್ನು ಕೇಳುವಂಥ ಎಲ್ಲ ನನ್ನ ಆತ್ಮೀಯ ಕ್ರೈಸ್ತ ಸಹೋದರರೇ, ನಾವು ನೋಡ್ತೇವೆ ಇವತ್ತು ನಮ್ಮ ಜೀವಿತದಲ್ಲಿ ದೇವರ ಎದುರುಗಡೆ ಈ ಮೂರು ಮಾತುಗಳು ನಮ್ಮ ಬಾಯಿಂದ ಆಡಲೇಬಾರ್ದಂತಕ್ಕಂಥ ವಿಷಯ. ನಾವು ಇವತ್ತು ಮೂರು ಮಾತುಗಳನ್ನು, ಯಾವ ಮಾತುಗಳು ದೇವರ ಎದುರುಗಡೆ ನಾವು ಆಡಬಾರ್ದು, ದೇವರ ಎದುರುಗಡೆ ನಾವು ಯಾವ ಮೂರು ಮಾತುಗಳನ್ನು ಆಡಲೇಬಾರ್ದು ಎಂಬುದಾಗಿ ನಾವು ನೋಡುವಂಥ ಸಂದರ್ಭದಲ್ಲಿ ಬನ್ನಿ ನಾವೆಲ್ಲರೂ ಕೂಡ ಮೊಟ್ಟ ಮೊದಲನೇದಾಗಿ ದೇವರ ಒಂದು ಎದುರುಗಡೆ ನಾವು ಮೂರು ಮಾತುಗಳು ಆಡಲೇಬಾರ್ದು. ಆ ಮೂರು ಮಾತುಗಳಲ್ಲಿ ಮೊಟ್ಟ ಮೊದಲನೇ ಮಾತು ಯಾವುದಪ್ಪ ಅಂತಂದರೆ, ದಯವಿಟ್ಟು ಯಾರಾದರೂ ಸತ್ಯವೇದ ಇದ್ದಂಥವ್ರು ನನಗೆ ಓದಿ ಸಹಾಯ ಮಾಡಿರಿ. ನಂಬರ್ಸ್ ಅರಣ್ಯಕಾಂಡ ನೋಡ್ರಿ, ಅರಣ್ಯಕಾಂಡ ಪುಸ್ತಕ 11ನೇ ಅಧ್ಯಾಯ 14ನೇ ವಚನ ದಯವಿಟ್ಟು ಸ್ವಲ್ಪ ಓದಿ ನನಗೆ ಸಹಾಯ ಮಾಡಿರಿ. ಅರಣ್ಯಕಾಂಡ 11ನೇ ಅಧ್ಯಾಯ 14ನೇ ವಚನ. ವಿಶ್ವಾಸಿ ಮಕ್ಕಳು, ದೇವ್ರ ಮಕ್ಕಳು, ನಾವು ನೋಡ್ತೇವೆ ದೇವರು ಆರಿಸ್ಕೊಂಡಂಥ ಪ್ರಜೆಗಳು ಈ ಲೋಕದಲ್ಲಿ ಕಷ್ಟ ನಷ್ಟ ಶ್ರಮೆ ಸಂಕಟಗಳ ಮಧ್ಯದಲ್ಲಿ ವಿಶ್ವಾಸದ ಹೆಜ್ಜೆಯಲ್ಲಿ ಪ್ರಯಾಣದಲ್ಲಿ ಮುಂದೆ ಸಾಗುವಂಥ ಮಕ್ಕಳಲ್ಲಿ ಅವರ ಬಾಯಿಂದ ಮೊಟ್ಟ ಮೊದಲನೇದಾಗಿ ಈ ಮಾತು ಬರಲೇಬಾರ್ದು ಎಂಬುದು ನೋಡ್ತಿದ್ದೇವೆ. ಮೊದಲನೇ ಮಾತು ಯಾವುದಪ್ಪ ಅಂದರೆ ಅರಣ್ಯಕಾಂಡ 11:14 ಓದಮ್ಮ.
ಇಷ್ಟು ಜನರ ಭಾರವನ್ನು
ಇಷ್ಟು ಜನರ ಭಾರವನ್ನು
ನಾನೊಬ್ಬನೇ ಹೊರುವುದು ಅಸಾಧ್ಯ.
ನಾನು ಒಬ್ಬನೇ ಹೊರುವುದು ಅಸಾಧ್ಯ,
ಅದು ನನ್ನ ಶಕ್ತಿಗೆ ಮೀರಿದ ಕೆಲಸ.
ಅದು ನನ್ನ ಶಕ್ತಿಗೆ ಮೀರಿದ ಒಂದು ಕೆಲಸ.
ಹೀಗೆ ಮಾಡುವುದಕ್ಕಿಂತಲೂ
ಹೀಗೆ ಮಾಡುವುದಕ್ಕಿಂತಲೂ
ನನ್ನನ್ನು ಈಗಲೇ ಕೊಂದು ಹಾಕಿಬಿಟ್ಟರೆ
ನನ್ನನ್ನು ಈಗಲೇ ಕೊಂದು ಹಾಕಿಬಿಟ್ಟರೆ.
ಉಪಕಾರ.
ಹಲ್ಲೆಲೂಯ. ಸಾಕಮ್ಮ, ನಾವು ನೋಡ್ತೀವಿ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ದೇವರು ಆರಿಸ್ಕೊಂಡಂಥ ಪ್ರಜೆಗಳು, ದೇವರು ನಂಬಿದಂಥ ಜನಾಂಗ ನಾವು ನೋಡ್ತಿದ್ದೀವಿ. ನಮ್ಮ ಬಾಯಿಂದ ಮೊಟ್ಟ ಮೊದಲನೇದಾಗಿ ಮೂರು ಮಾತುಗಳಲ್ಲಿ ದೇವರ ಎದುರುಗಡೆ ಆಡಬಾರ್ದಂಥ ಮೂರು ಮಾತುಗಳಲ್ಲಿ ಮೊದಲನೇ ಮಾತು ಯಾವುದಪ್ಪ ಅಂತಂದರೆ, ನಾವು ನೋಡ್ತೇವೆ ಇಷ್ಟೊಂದು ಭಾರ ನಾನೊಬ್ಬನೇ, ಇಷ್ಟೊಂದು ಭಾರ ನಾನೊಬ್ಬಳೇ ಹೊತ್ತುಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ನಾವು ಯಾರಿಗೆ ಹೇಳ್ಬಾರ್ದ್ರಿ? ದೇವ್ರಿಗೆ ಹೇಳಬಾರ್ದು. ಯಾಕಪ್ಪ ಅಂತಂದರೆ ನಮ್ಮ ಜೀವಿತದಲ್ಲಿ ನಾವು ನೋಡ್ತೇವೆ, ದೇವರು ನಾವು ನೋಡ್ತೇವೆ ಪ್ರತಿ ಮನುಷ್ಯನನ್ನು ಸೃಷ್ಟಿ ಮಾಡಿರುವಂಥ ಸಂದರ್ಭದಲ್ಲಿ ಆತನು ಪರ್ಫೆಕ್ಟಾಗಿ ಆತನು ಸೃಷ್ಟಿ ಮಾಡಿದಾನಂತ ಹೇಳಿದ್ರಿ. ಹಲ್ಲೆಲೂಯ. ದೇವರು ಯಾವುದನ್ನು ಉಂಟು ಮಾಡಿದ್ದನೋ, ದೇವರು ಯಾವುದನ್ನು ಸೃಷ್ಟಿ ಮಾಡಿದನೋ, ಪ್ರತಿಯೊಂದು ವಸ್ತುವನ್ನು ಅದರದರ ಸ್ಥಳದಲ್ಲಿ ತಕ್ಕ ಸ್ಥಳದಲ್ಲಿ ಆತನು ನೇಮಕ ಮಾಡಿದ್ದಾನಂತೇಳಿ. ಇವತ್ತು ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಇವತ್ತು ನಮ್ಮ ಕುಟುಂಬದಲ್ಲಿ ನಾವು ಅನೇಕ ಸಲ ಈ ಮಾತನ್ನು ಹೇಳ್ತೇವೆ, ಈ ಕುಟುಂಬದ ಒಂದು ಭಾರವನ್ನು ನಾನು ಒಬ್ಬಳೇ ಹೊರಲಿಕ್ಕೆ ಸಾಧ್ಯವಿಲ್ಲ, ಈ ಕುಟುಂಬದ ಭಾರವನ್ನು ನಾನು ಒಬ್ಬನೇ ಹೊರಲಿಕ್ಕೆ ಸಾಧ್ಯವಿಲ್ಲ, ಈ ಕುಟುಂಬದ ಭಾರವನ್ನು ನಾನು ತಾಳ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ, ಈ ಒಂದು ಮಕ್ಕಳ ಭಾರವನ್ನು ನಾನು ತಾಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಈ ಮಕ್ಕಳನ್ನು ನಾನು ಪೋಷಣೆ ಮಾಡಲಿಕ್ಕೆ ನನಗೆ ಸಾಧ್ಯ ಇಲ್ಲ, ಈ ನನ್ನ ಕುಟುಂಬ ಜೀವಿತವನ್ನು, ಈ ನನ್ನ ಸಂಸಾರವನ್ನು, ಈ ಒಂದು ಜೀವಿತವನ್ನು ನಾನು ಒಬ್ಬಳೇ ಹೊರುವುದಕ್ಕೆ, ಒಬ್ಬನೇ ಹೊರುವುದಕ್ಕೆ ಸಾಧ್ಯವಿಲ್ಲ ಅಂಥೇಳಿ ನಾವು ನೋಡ್ತೇವೆ. ನಮ್ಮ ಜೀವಿತದಲ್ಲಿ ಯಾವತ್ತೂ ಕೂಡ ವಿಶ್ವಾಸಿ ಮಕ್ಕಳು ಹೇಳಲೇಬಾರ್ದು ದೇವರ ಎದುರುಗಡೆ ಎಂಬುದಾಗಿ ನೋಡ್ತಾ ಇದ್ದೇವೆ ಅಂತೇಳಿ. ಹಲ್ಲೆಲೂಯ. ಕಾರಣ ಏನಪ್ಪ ಅಂತಂದರೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ನಮ್ಮ ಒಂದು ಯೋಗ್ಯತೆಗೆ ತಕ್ಕ ಹಾಗೆ ದೇವರು ನಮಗೆ ಆ ಸ್ಥಳದಲ್ಲಿ ಆತನ ಇಟ್ಟಿದ್ದಾರೆ ಅಂತಾರೆ. ಇವಾಗ ಒಂದು ಕುಟುಂಬದಲ್ಲಿ ಕಷ್ಟ ಇದೆಯಪ್ಪ ಅಂತಂದರೆ, ಒಂದು ಕುಟುಂಬದಲ್ಲಿ ಶ್ರಮ ಇದೆಯಪ್ಪ ಅಂತಂದರೆ, ಒಂದು ಕುಟುಂಬದಲ್ಲಿ ಬಾಧೆ ಇದೆಯಪ್ಪ ಅಂದರೆ, ಆ ಕುಟುಂಬದಲ್ಲಿ ನಿನ್ನನ್ನೇ ಆರಿಸ್ಕೊಂಡು ಆ ಕುಟುಂಬದಲ್ಲಿ ನಿನ್ನನ್ನು ಮುಖ್ಯಸ್ಥನಾಗಿ ಆತನು ಯಾಕೆ ಇಟ್ಟಿದ್ದಾನಪ್ಪ ಅಂತಂದರೆ, ದೇವರಿಗೆ ಗೊತ್ತು ನೀನು ಎಲ್ಲಿಯ ತನಕ ಭಾರವನ್ನು ಹೊತ್ಕೊಳ್ಳಿಕ್ಕೆ ಸಾಧ್ಯ ಇದೆಯೋ ಅಲ್ಲಿ ತನಕ ಮಾತ್ರ ಆ ಭಾರ ನಿನ್ನ ಮೇಲೆ ಹಾಕ್ಲಿಕ್ಕೆ ದೇವರು ಇಷ್ಟಪಡ್ತಾನೆ ಅಂತೇಳಿ. ಹಲ್ಲೆಲೂಯ. ದೇವರ ವಾಕ್ಯದಲ್ಲಿ ನೋಡ್ತೇವೆ, ಆ ಭಾರ ಒಂದು ವೇಳೆ ಹೆಚ್ಚಾಯ್ತಪ್ಪ ಅಂತಂದರೆ, ಆ ಭಾರದಿಂದ ನಾವು ಕುಸಿದು ಬೀಳ್ತಾ ಇದ್ದೀವಪ್ಪ ಅಂತಂದರೆ, ದೇವರು ಹೆಚ್ಚಾದಂಥ ಭಾರಗಳನ್ನು ನಮ್ಮ ಮೇಲೆ ಹಾಕ್ಲಿಕ್ಕೆ ಆತನು ಇಷ್ಟಪಡುವಂಥ ದೇವರಲ್ಲ ಅಂತೇಳಿರಿ. ಅದಕ್ಕೋಸ್ಕರಾಗಿ ನನ್ನ ಪ್ರೀತಿ ದೇವರ ಮಕ್ಕಳೇ, ಅರಣ್ಯಕಾಂಡ ಒಂದು 11ನೇ ಅಧ್ಯಾಯ 14ನೇ ವಚನದಲ್ಲಿ ಮೋಸೆ ದೇವರಿಗೆ ಮಾತನ್ನು ಹೇಳ್ತಾ ಇದ್ದಾನೆ. ಮೋಸೆ ಈ ಮಾತು ಯಾಕೆ ಹೇಳ್ತಾ ಇದ್ದಾನಪ್ಪ ಅಂತಂದರೆ, ಅವರು ಏನು ಮಾಡ್ತಾ ಇದ್ದಾರಪ್ಪ ಅಂದರೆ, ದೇವರು ಕೊಟ್ಟಂಥ ದೇವದೂತರ ಆಹಾರವನ್ನು ತ್ಯಜಿಸಿ ಏನು ಕೇಳ್ತಾ ಇದ್ದಾರಪ್ಪ ಅಂದರೆ ಮಾಂಸವನ್ನು ಕೇಳ್ತಾ ಇದ್ದಾರೆ ಅಂತೇಳಿರಿ. ಹಲ್ಲೆಲೂಯ.
ಏನು ಕೇಳತ್ತಾರೆ ಅವರು? ಮಾಂಸ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಇವತ್ತು ಕುಟುಂಬದಲ್ಲಿರುವಂಥ ನಮಗೂ ಕೂಡ ಇವತ್ತು ದೇವರು ಕೊಟ್ಟಂಥದ್ರಲ್ಲಿ ತೃಪ್ತಿ ಇರಲಾರ್ದೆ ನಮ್ಮ ಕುಟುಂಬದಲ್ಲಿ ಕೆಲವೊಂದು ಸಲ ಅತೃಪ್ತಿ ಅಂತಕ್ಕಂಥದ್ದು ಬರ್ಬೋದು. ನಮ್ಮ ಕುಟುಂಬದಲ್ಲಿ ಕೂಡ ಅನೇಕ ಸಲ ನಮ್ಮ ಮಕ್ಕಳಾಗಲಿ, ನಮ್ಮ ಕುಟುಂಬದಲ್ಲಿರುವಂಥ ಪ್ರತಿಯೊಬ್ಬರಲ್ಲಿ ಮತ್ತೊಂದು ಮಗದೊಂದನ್ನು ಕೇಳ್ಬೋದು ನಮಗೆ. ಆದರೆ ಇಂಥ ಸಂದರ್ಭದಲ್ಲಿ ನಮ್ಮ ಬಾಯಿಂದ ಬರುವಂಥ ಮಾತು ಹೇಗಿರಬೇಕಪ್ಪ ಅಂತಂದರೆ, ನಾವು ನೋಡ್ತೇವೆ, ಇಷ್ಟೊಂದು ಭಾರ ನಾನೊಬ್ಬಳೇ, ಇಷ್ಟೊಂದು ಭಾರ ನಾನೊಬ್ಬನೇ ಹೊತ್ಕೊಳ್ಳಿಕ್ಕೆ, ಇಷ್ಟೊಂದು ಒಂದು ಸೇವೆಯ ಭಾರ ಅಂತಕ್ಕಂಥದ್ದು, ಓ ದೇವರೇ ನಾನು ಹೊತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಒಬ್ಬ ಸೇವಕನು ಕೂಡ ಹೇಳಬಾರ್ದು, ಒಬ್ಬ ವಿಶ್ವಾಸಿ ಕೂಡ ಹೇಳಬಾರ್ದು. ಕೊನೆಗೆ ನಾವು ನೋಡ್ತೇವೆ, ದೇವರು ಉಂಟು ಮಾಡಿರುವಂಥ, ದೇವರು ಆರಿಸ್ಕೊಂಡಂಥ ಯಾವುದೇ ಒಬ್ಬ ವ್ಯಕ್ತಿ ಕೂಡ ಈ ಮಾತನ್ನು ತಮ್ಮ ಬಾಯಿಂದ ಹೇಳಬಾರ್ದು ಎಂಬುದಾಗಿ ನೋಡ್ತಿದ್ದೇವೆ ಅಂತೇಳಿ. ಹಲ್ಲೆಲೂಯಾ. ಒಂದು ವೇಳೆ ನಾವು ಈ ಮಾತನ್ನು ಬಾಯಿಂದ ಹೇಳಿದೆವಪ್ಪ ಅಂತಂದರೆ, ಈ ಕುಟುಂಬದ ಭಾರ, ಈ ಮಕ್ಕಳ ಭಾರ, ಈ ಸೇವೆ ಭಾರ ನಾನೊಬ್ಬನಿಗೆ ವಹಿಸಿದ್ಯಾ, ನಾನು ಒಬ್ಬಳೇ ಹೊರಲ್ಲ ಅಂತೇಳಿ ನಾನು ಒಂದೇಳೆ ಅಂದ್ಕೊಂಡಪ್ಪ ಅಂತಂದರೆ ಏನಾಗ್ತದಪ್ಪ ಅಂತಂದರೆ, ದೇವರು ನಮ್ಮ ಜೊತೆ ಇಲ್ಲ, ಎಲ್ಲ ಕೂಡ ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ, ಎಲ್ಲ ಕೂಡ ನಾನು ಒಬ್ಬನೇ ಮಾಡ್ತಾಯಿದ್ದೀನಿ ಅಂತೇಳಿ ಅದು ರುಜುವು ಆಗ್ತದೆ ಅಂತೇಳಿ. ಹಲ್ಲೆಲೂಯಾ. ಮಾತು ಅರ್ಥ ಆಗ್ಲತ್ತದ್ರಿ? ಒಂದೇಳೆ ಈ ಮಾತು ನಾವು ಹೇಳಿದೀವಿ ಅಂದರೆ ಏನು ಅರ್ಥ ಆಗ್ತದಪ್ಪ ಅಂದರೆ, ದೇವ್ರು ನಮ್ಮ ಜೊತೆಗಿಲ್ಲ, ದೇವ್ರು ನಮ್ಮ ಸಂಗಡ ಇಲ್ಲ, ದೇವ್ರು ನಮ್ಮ ಭಾರ ಹೊತ್ಕೊಳ್ತಾ ಇಲ್ಲ, ದೇವ್ರನ್ನ ಹೊತ್ತಿರುವಂಥ ಭಾರ ನೋಡ್ತಾ ಇಲ್ಲ, ನಾನು ಒಬ್ಬಳೇ ಕಷ್ಟಪಡ್ತಾ ಇದ್ದೀನಿ, ನಾನು ಒಬ್ಬನೇ ಕಷ್ಟಪಡ್ತಾ ಇದ್ದೀನಿ, ಈ ಸೇವೆಯಲ್ಲಿ, ಈ ಕುಟುಂಬದಲ್ಲಿ ನಾನೊಬ್ಬನೇ ಭಾಳ ಪ್ರಯಾಸ ಪಡ್ತಾ ಇದ್ದೀನಿ, ದೇವರಿಲ್ಲ ಅಂತಕ್ಕಂಥ ಮಾತು ನಾವು ರುಜುಪಡಿಸ್ತೀವಿ ಅಂತೇಳಿ. ಹಲ್ಲೆಲೂಯಾ. ಅದಕ್ಕೋಸ್ಕರ ಈಗ ನನ್ನ ಪ್ರೀತಿದವ್ರ ಮಕ್ಕಳೇ, ನಾವು ನೋಡ್ತೇವೆ ದೇವರು ಎಂಥ ಒಳ್ಳೆಯ ದೇವರಪ್ಪ ಅಂತಂದರೆ, ಆತ ನನ್ನ ಮೇಲೆ ಹೆಚ್ಚಾದಂಥ ಭಾರವನ್ನು ಹಾಕ್ಲಿಕ್ಕೆ ಆತನಿಗೆ ಇಷ್ಟ ಇಲ್ಲ ಅಂತೇಳಿ. ಒಂದು ವೇಳೆ ನಮ್ಮ ಮಕ್ಕಳಿಗೆ ನಾವು ಸ್ಕೂಲಿಗೆ ಹೋಗುವಾಗ ಬುಕ್ಸ್ಗಳು ಹೆಚ್ಚಾಗ್ತಾವಪ್ಪ ಅಂದರೆ ಹೆಚ್ಚಿನ ಭಾರ ನಾವು ಹಾಕಂಗಿಲ್ಲ ರೀ. ಹಾಕ್ತೀವಿ ರೀ? ಹಾಕಲ್ಲ. ಅದಕ್ಕೆ ನಾವು ನೋಡ್ತೀವಿ, ನಮ್ಮ ಮಕ್ಕಳಿಗೆ ದೇವ್ರ ವಾಕ್ಯ ನೋಡ್ತೀವಿ, ಕೆಟ್ಟವರಾದಂಥ ನೀವೇ ನಿಮ್ಮ ಮಕ್ಕಳಿಗೆ ಇಷ್ಟೊಂದು ಒಳ್ಳೆ ರೀತಿಯಿಂದ ನೋಡ್ತೀರಪ್ಪ ಅಂತಂದರೆ, ನಾನಾದರೂ ನಿಮ್ಮನ್ನು ಉಂಟು ಮಾಡಿರುವಂಥ ದೇವರಾಗಿದ್ದೇನೆ, ನಾನು ನಿಮ್ಮನ್ನು ಸೃಷ್ಟಿ ಮಾಡಿರುವಂಥ ತಂದೆಯಾಗಿದ್ದೀನಿ, ನಿಮಗೆ ನಾನು ಏನು ಮಾಡ್ತೀನಪ್ಪ ಅಂತಂದರೆ ಒಳ್ಳೆಯದನ್ನೇ ಮಾಡ್ತೀನಿ ಎಂಬುದಾಗಿ ಆತನು ಹೇಳ್ತಾನಂತೇಳಿ. ಭಾರವಾದಂಥ ಭಾರವನ್ನು ಆತ ನನ್ನ ಮೇಲೆ ಹಾಕ್ಲಿಕ್ಕೆ ಸಾಧ್ಯವಿಲ್ಲ. ಯಾವಾಗ ನಮಗೆ ಭಾರ ಅನ್ನಿಸ್ತದೋ ಆವಾಗಲೇ ನಾವು ನೋಡ್ತೇವೆ ದೇವರು ನಮ್ಮ ಭಾರವನ್ನು ಆತನು ಇಳಿಸುವಂಥ ದೇವರಾಗಿದ್ದಾನೆ ಅಂತೇಳಿ. ಆತನು ದೇವರಾಗಿದ್ದಾನಪ್ಪ ಅಂತಂದರೆ ನಮ್ಮ ಅಪರಾಧಗಳ ದೆಸೆಯಿಂದ, ನಮ್ಮ ಪಾಪಗಳ ದೆಸೆಯಿಂದ, ನಮ್ಮ ಪಾಪ ಅಂತಕ್ಕಂಥ ಭಾರವು ಬಹಳ ಅದು ಭಯಂಕರವಾಗಿದ್ದರಿಂದ ನಾವು ಎಷ್ಟು ಮಾತ್ರಕ್ಕೆ ಈ ಲೋಕದಲ್ಲಿ ಆ ಪಾಪ ಅಂತಕ್ಕಂಥ ಭಾರ ನಮ್ಮ ತಲೆ ಮೇಲೆ ಇದ್ದಿದ್ದರಿಂದ ನಾವು ಎಷ್ಟು ಮಾತ್ರಕ್ಕೂ ಮುಂದೆ ಸಾಗ್ಲಿಕ್ಕೆ ನಮ್ಗೆ ಆಗ್ತಾ ಇರಲಿಲ್ಲ ಅಂತೇಳಿ. ಪಾಪದ ಭಾರ ಅಷ್ಟೊಂದು ನಮ್ಮನ್ನು ಸ್ಟ್ರಕ್ ಮಾಡಿತ್ತು ಈ ಲೋಕದಲ್ಲಿ. ಪಾಪದ ಭಾರ ನಮ್ಮ ಮೇಲೆ ಇದ್ದಿದ್ದರಿಂದ ನಾವು ಮುಂದೆ ಸಾಗ್ಲಿಕ್ಕೆ ಆಗ್ತಾ ಇರಲಿಲ್ಲ. ಆದರೆ ದೇವರಿಗೊಂದು ಸ್ತೋತ್ರವಾಗಲಿ, ನಮ್ಮ ಕರ್ತನಾಗಿರುವಂಥ ಯೇಸು ಕ್ರಿಸ್ತನು 2025 ವರ್ಷಗಳಿಂದ ಈ ಲೋಕಕ್ಕೆ ಬಂದ ಆತನು ಏನು ಮಾಡಿದನಪ್ಪ ಅಂತಂದರೆ, ಆತನು ನಮ್ಮ ಭಾರವನ್ನು ಏನು ಮಾಡಿದನಂದರೆ ತನ್ನ ಮೇಲೆ ಆತನು ತೆಗೆದುಕೊಂಡಿದ್ದಾನೆ ಅಂತೇಳಿ. ಹಲ್ಲೆಲೂಯಾ.
ನಮ್ಮ ಪ್ರತಿಯೊಂದು ಪಾಪದ ಭಾರವನ್ನು, ನಮ್ಮ ಕುಟುಂಬದ ಭಾರವನ್ನು, ನಮ್ಮ ಪ್ರಯಾಣದ ಭಾರವನ್ನು, ಎಲ್ಲ ಭಾರವನ್ನು ಆತನು ಏನು ಮಾಡಿದನಪ್ಪ ಅಂತಂದರೆ ಇವತ್ತು ಯೇಸು ಕ್ರಿಸ್ತನು ತನ್ನ ಮೇಲೆ ಆತನು ತೆಗೆದುಕೊಂಡಿದ್ದಾನೆ ಅಂತೇಳಿ. ಅದಕ್ಕೋಸ್ಕರಾಗಿ ನನ್ನ ಪ್ರೀತಿ ದೇವರ ಮಕ್ಕಳೇ, ನಾವು ನೋಡ್ತೇವೆ ಎಲ್ಲಿ ತನಕ ಆತ ನಮ್ಮ ಭಾರವನ್ನು ಹೊತ್ಕೊಳ್ತಾನಪ್ಪ ಅಂದರೆ, ಎಲ್ಲಿ ತನಕ ನಮ್ಮ ಭಾರವನ್ನು ಆತನು ತೆಗೆದುಕೊಂಡು ಹೋಗ್ತಾನಪ್ಪ ಅಂದರೆ, ಯೆಶಾಯನ ಪ್ರವಾದನೆ ಪುಸ್ತಕದಲ್ಲಿ ನೋಡ್ತೀವಿ, ಮುಪ್ಪಿನ ತನಕ ಅಂಥೇಳಿ. ಎಲ್ಲಿ ತನಕ ರೀ? ಮುಪ್ಪಿನ ತನಕ ನಾನೇ ನಿನಗೆ ಆಧಾರವಾಗಿದ್ದೀನಿ, ನಾನೇ ನಿನ್ನನ್ನು ಸೃಷ್ಟಿ ಮಾಡಿದ್ದೀನಿ, ನಾನು ನಿನ್ನನ್ನು ನಿರ್ಮಾಣ ಮಾಡಿದ್ದರಿಂದ, ನಾನು ನಿನ್ನನ್ನು ಸೃಷ್ಟಿ ಮಾಡಿದ್ದರಿಂದ, ನೀನು ನನ್ನ ಮಗನು ಮಗಳು ಆಗಿದ್ದರಿಂದ ನಾನು ನಿನ್ನ ಭಾರವನ್ನು ಎಲ್ಲಿ ತನಕ ಹೊತ್ಕೊಳ್ತೀನಪ್ಪ ಅಂತಂದರೆ, ನಿನ್ನ ನೆರೆ ಬಂದಾಗಲೂ, ನಿನ್ನ ಮುಪ್ಪಿನ ಮುದುಕಳಾದಾಗಲೂ, ಮುದುಕನಾದಾಗಲೂ ನಾನೇನು ಮಾಡ್ತೀನಪ್ಪ ಅಂತಂದರೆ ನಿನಗೆಲ್ಲ ಭಾರವನ್ನು ನಾನು ಹೊತ್ಕೊಳ್ತೀನಿ ಎಂಬುದಾಗಿ ದೇವರ ಬಲವಾದಂಥ ಒಂದು ವಾಗ್ದಾನ ದೇವರು ನಮ್ಮ ಜೀವಿತದಲ್ಲಿ ಕೊಟ್ಟಿರುವಂಥ ಸಂದರ್ಭದಲ್ಲಿ ಈ ಮಾತು ನಮ್ಮ ಹೃದಯದ ಹಲಿಗೆ ಮೇಲೆ ಬರೆದುಕೊಂಡು ನಮ್ಮ ಜೀವಿತದಲ್ಲಿ ದೇವರ ಎದುರುಗಡೆ ಈ ಮಾತು ಯಾವತ್ತೂ ಕೂಡ ಆಡಬಾರ್ದು. ಮೋಸೆ ಆಡದಂತೆ ನಾವು ನಮ್ಮ ಕುಟುಂಬ ನೋಡಿ, ನಮ್ಮ ಕುಟುಂಬದ ಪರಿಸ್ಥಿತಿ ನೋಡಿ, ನಮ್ಮ ಬದುಕು ನೋಡಿ, ನಮ್ಮ ಜೀವಿತದಲ್ಲಿ ಎದ್ದಿರುವಂಥ ಬಿರುಗಾಳಿ ತುಫಾನನ್ನು ನೋಡಿ, ಈ ಒಂದು ತುಫಾನು, ಈ ಒಂದು ಬಿರುಗಾಳಿ, ಈ ಒಂದು ಭಯಂಕರವಾದಂಥ ಕಷ್ಟ, ಈ ಒಂದು ಉಪದ್ರವದಲ್ಲಿ, ಈ ಒಂದು ಕೊರತೆಯಲ್ಲಿ, ಈ ಒಂದು ಬಡತನದಲ್ಲಿ, ಈ ಒಂದು ಸಾಲದಲ್ಲಿ ಇಷ್ಟೊಂದು ಕುಟುಂಬದ ಭಾರ ನಾನು ಒಬ್ಬನೇ ಹೊತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನಾವು ಈ ಮಾತನ್ನು ಹೇಳಬಾರ್ದು ಅಂತೇಳಿ. ಹಲ್ಲೆಲೂಯಾ. ಅದಕ್ಕೋಸ್ಕರಾಗಿ ಎಲ್ಲ ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ದೇವರು ಎದುರುಗಡೆ ನಾವು ಆಡಲೇಬಾರ್ದಂಥ, ದೇವರ ಎದುರುಗಡೆ ಹೇಳಲೇಬಾರ್ದಂಥ ಮೂರು ಮಾತುಗಳಲ್ಲಿ ಮೊಟ್ಟ ಮೊದಲನೇ ಮಾತು ಯಾವುದಪ್ಪ ಅಂತಂದರೆ, ಈ ಭಾರ ಅಂತಕ್ಕಂಥದ್ದು ನಾನೊಬ್ಬನೇ ಹೊತ್ಕೊಳ್ಳಿಕ್ಕೆ ಆಗಂಗಿಲ್ಲ ಎಂಬುದಾಗಿ ಹೇಳಬಾರ್ದು. ಈ ಭಾರ ನಾನು ಒಬ್ಬನೇ ಒಬ್ಬಳೇ ಹೊತ್ಕೊಳ್ಳಿಕ್ಕೆ ಆಗುವುದಿಲ್ಲ ಅಂತೇಳಿ ನಾವು ಹೇಳಬಾರ್ದು. ಕಾರಣ ಏನಪ್ಪ ಅಂದರೆ, ಅದನ್ನೇ ಒಂದು ವೇಳೆ ಹೇಳಿದೆವು ಅಂದರೆ ಏನಾಗ್ತದೆ ಅಂತಂದರೆ, ನಮ್ಮ ದೇವರನ್ನ ಏನು ಮಾಡ್ದಂಗೆ ಆಗ್ತದೆ ರೀ, ಅದು ಭಾಳ ಕಡಿಮೆಯಾಗಿ ಆತನನ್ನು ಅಂಚನ ಮಾಡ್ದ ಹಾಗಾಗ್ತದೆ. ನಮ್ಮ ದೇವರನ್ನು ನಾವು ಅವಮಾನಪಡಿಸಿದ ಹಾಗೆ ಆಗ್ತದೆ ಅಂತೇಳಿ. ಅದಕ್ಕೋಸ್ಕರಾಗಿ ಈ ಮಾತು ಇವತ್ತಿನ ಉಪವಾಸ ಪ್ರಾರ್ಥನೆಗೆ ಬಂದಿರುವಂಥ ಪ್ರತಿಯೊಬ್ಬರು ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಕುಟುಂಬದ ಭಾರ ಎಷ್ಟೇ ನಿಮ್ಮ ಮೇಲೆ ಇದ್ದರೂ ಕೂಡ, ನಿಮ್ಮ ಮೇಲೆ ಎಷ್ಟೇ ಜವಾಬ್ದಾರಿ ಇದ್ದರೂ ಕೂಡ, ನೀವು ಎಷ್ಟೇ ಭಾರವನ್ನು ಹೊತ್ಕೊಂಡ್ರೂ ಕೂಡ, ನಾವು ನೋಡ್ತೇವೆ, ನೀವು ಎಲ್ಲಿ ತನಕ ಆ ಭಾರ ಹೊತ್ಕೊಳ್ಳಿಕ್ಕೆ ಸಾಧ್ಯವಿದೆಯೋ ಅಲ್ಲಿ ತನಕನೇ ದೇವರ ಅನುಮತಿ ಮಾಡ್ತಾನೆ ಅಂತೇಳಿ. ಅಲ್ಲೆಲ್ಲಿ ಹೆಚ್ಚಾಗಿ ಆತನು ಅನುಮತಿ ಮಾಡುವಂಥ ದೇವರಲ್ಲ. ಅದಕ್ಕೋಸ್ಕರಾಗಿ ನಮ್ಮ ಬಾಯಿಂದ ಮೊಟ್ಟ ಮೊದಲನೇದಾಗಿ ಈ ಮಾತನ್ನು ಆಡಬಾರ್ದು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಬನ್ನಿ, ನಾವು ಎರಡನೇದಾಗಿ ಏನು ಮಾತಾಡಬಾರ್ದು ದೇವರ ಎದುರುಗಡೆ, ಇನ್ನೊಂದು ಏನು ಮಾತಾಡಬಾರ್ದು. ಮೊದಲನೇ ಅರಸುಗಳ ಪುಸ್ತಕ 19ನೇ ಅಧ್ಯಾಯದ ಕಡೆಗೆ ನಿಮ್ಮ ಸತ್ಯವೇದವನ್ನು ತಿರುಗಿಸ್ರಿ. ನಾವು ದೇವರ ಎದುರುಗಡೆಗೆ ಆಡಲೇಬಾರ್ದಂಥ ಮೂರು ಮಾತುಗಳಲ್ಲಿ ಎರಡನೇ ಮಾತು, ಇನ್ನೊಂದು ಮಾತು ನಾವು ಏನು ಆಡಬಾರ್ದು, ನಮ್ಮ ದೇವರ ಎದುರು ಯಾವ ಮಾತು ಆಡಬಾರ್ದು, ದೇವರು ಎದುರುಗಡೆ ನಾವು ಇನ್ನೊಂದು ಎರಡನೇ ಮಾತು ಯಾವ್ದು ಆಡಬಾರ್ದು ಎಂಬುದನ್ನು ನೋಡೋ ಸಂದರ್ಭದಲ್ಲಿ ಮೊದಲನೇ ಅರಸುಗಳ ಪುಸ್ತಕ 19ನೇ ಅಧ್ಯಾಯ 4ನೇ ವಚನ ಓದಿ ಸಹಾಯ ಮಾಡಮ್ಮ.
ತರುವಾಯ ತಾನೊಬ್ಬನಾಗಿ ಅರಣ್ಯದೊಳಗೆ
ತರುವಾಯ ತಾನೊಬ್ಬನೇ ಅರಣ್ಯದೊಳಗೆ
ಒಂದು ದಿವಸದ ಪ್ರಯಾಣದಷ್ಟು
ಒಂದು ದಿವಸದಷ್ಟು ಪ್ರಯಾಣದಷ್ಟು ದೂರ ಹೋಗಿ
ದೂರ ಹೋಗಿ ಒಂದು ಜಾಲಿ ಗಿಡದ ಕೆಳಗೆ
ಒಂದು ಜಾಲಿ ಗಿಡದ ಕೆಳಗೆ ಕೂತುಕೊಂಡು ಮರಣವನ್ನು ಅಪೇಕ್ಷಿಸಿದನು.
ಕೂತುಕೊಂಡು ಮರಣವನ್ನು ಅಪೇಕ್ಷಿಸಿದನು. ಅವನು, ಯೆಹೋವನೇ, ನನಗೆ ಸಾಕಾಯಿತು, ನನ್ನ ಪ್ರಾಣವನ್ನು ತೆಗೆದುಬಿಡು,
ಅವನು, ಯೆಹೋವನೇ, ನನಗೆ ಸಾಕಾಯಿತು, ನನ್ನ ಪ್ರಾಣವನ್ನು ತೆಗೆದುಬಿಡು,
ನಾನು ನನ್ನ ಪಿತೃಗಳಿಗಿಂತ ಉತ್ತಮನಲ್ಲ ಎಂದು
ನಾನು ನನ್ನ ಪಿತೃಗಳಿಗಿಂತ ಉತ್ತಮನಲ್ಲನೆಂದು ದೇವರನ್ನು ಪ್ರಾರ್ಥಿಸಿ ಅದೇ ಗಿಡದ ಕೆಳಗೆ.
ದೇವರನ್ನು ಪ್ರಾರ್ಥಿಸಿ ಅದೇ ಗಿಡದ ಕೆಳಗೆ ಮಲಗಿಕೊಂಡು ನಿದ್ರೆ ಮಾಡಿದನು.
ಹಲ್ಲೆಲೂಯಾ. ಎಲ್ಲರೂ ನನ್ನ ಕಡೆಗೆ ನೋಡ್ರಿ. ನಾವು ನೋಡ್ತೇವೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಮೊದಲನೇ ಮಾತು ಯಾವುದು ಹೇಳಬಾರ್ದಪ್ಪ ಅಂತಂದರೆ, ಮೊದಲನೇದಾಗಿ ಈ ಭಾರ ನಾನೊಬ್ಬಳೇ ಹೊತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ಮೊದಲನೇದಾಗಿ ಹೇಳಬಾರ್ದು. ಎರಡನೇದಾಗಿ ಏನು ಹೇಳ್ಬಾರ್ದಪ್ಪ ಅಂತಂದರೆ, ನಾವು ನೋಡ್ತಿದ್ದೇವೆ, ನನಗೆ ಸಾಕಾಯಿತು ಅಂತೇಳಿ ಹೇಳಬಾರ್ದಂತ. ನಾವು ಆಫ್ ಮಾಡು, ಬಂದ್ ಮಾಡು. ಏನು ಮಾಡೋದಂತ್ರಿ? ಎರಡನೇ ಮಾತು ಏನು ಹೇಳ್ಬಾರ್ದಂತ? ಹಾಂ, ಭಾಳ ಮಂದಿ ಅಂತಾರೆ, ಈ ಮಕ್ಕಳಲ್ಲಿಂದ ನನಗೆ ಸಾಕಾಗಿ ಹೋಗ್ಯದ ಅಂತಾರೆ. ಹಾಂ, ಮತ್ತು ಈ ಗಂಡನ್ಲಿಂದ ನನಗೇನಾಗ್ಯದ? ಸಾಕಾಗ್ಯದ ಅಂತಾರೆ. ಮತ್ತು ಈ ಮನೆ ನನಗೇನಾಗ್ಯದ? ಸಾಕಾಗ್ಯದ. ಒಟ್ಟು ಈ ಊರು ನನಗೇನಾಗ್ಯದ? ಸಾಕಾಗ್ಯದ. ಈ ಒಂದು ಜೀವಿತವೇ ನನಗೇನಾಗ್ಯದ? ಹಾಂ, ನೋಡ್ರಿ ಏನೇನು ಸಾಕಾಗ್ಯಾವ ಅಂತಾರೆ ನೋಡ್ರಿ. ದೇವ್ರ ಮಕ್ಕಳಾದ್ರೂ ಕೂಡ, ವಿಶ್ವಾಸಿ ಮಕ್ಕಳಾದ್ರೂ ಕೂಡ, ದೇವರ ನಂಬಿದ್ರೂ ಕೂಡ ಅನೇಕ ಸಲ ನಾವು ಎಂಥ ಮಾತುಗಳು ಆಡ್ತೀವಿ ಅಂದರೆ, ನಮ್ಮ ಮನೆ ಪರಿಸ್ಥಿತಿ ನೋಡಿ, ನಮ್ಮ ಕುಟುಂಬದಲ್ಲಂಥ ಪರಿಸ್ಥಿತಿಗಳು ನೋಡಿ ನಾವು ಏನಂತೀವಿ ಅಂದರೆ, ಆ ಸಂದರ್ಭ ಹಂಗೆ ಬರ್ತಾವ, ಪರಿಸ್ಥಿತಿಗಳು ಹಂಗೆ ಆಗ್ತಾವ. ಆಗಾದಾಗ ಏನಾಗ್ತೀವಿ ಅಂದರೆ, ಗಂಡಗೆ ನೋಡಿ ಹೆಂಡ್ತಿ ಅಂತಾಳ, ಹೆಂಡ್ತಿ ನೋಡಿ ಗಂಡ ಏನಂತಾರ, ನಿನ್ನ ಕಾಲಾಗ ಏನಾಗಿದೆ ನನಗೆ ಸಾಕಾಗ್ಯದ ಅಂತಾರೆ. ಮಕ್ಕಳಿಗೆ ನೋಡಿ, ಮಕ್ಕಳ ಪರಿಸ್ಥಿತಿ ನೋಡಿ, ಮಕ್ಕಳ ಒಂದು ಸ್ಥಿತಿಗತಿ ನೋಡಿ ತಂದೆ ತಾಯಿಗಳೇನಂತಾರ, ನಿಮ್ಮ ಕಾಲಾಗ ಏನಾಗ್ಯದ? ಸಾಕಾಗ್ಯದ. ಸೊ ಅದೇ ರೀತಿಗೆ ನಾವು ನೋಡ್ತೀವಿ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಅನೇಕ ಸಲ ಈ ಪದ ಉಪಯೋಗ ಮಾಡ್ಕೊಳ್ತೀವಿ. ಹೆಂಗೆ ಉಪಯೋಗ ಮಾಡ್ಕೊಳ್ತೀವಿ ಅಂದರೆ, ಸಲೀಸಾಗಿ ಈ ಮಾತನ್ನು ಹೇಳ್ತೀವಿ. ಏನು ಹೇಳ್ತೀವಿ ಅಂದರೆ, ಈ ಒಂದು ಕುಟುಂಬದ ಒಂದು ಜವಾಬ್ದಾರಿ ಅಂತಕ್ಕಂಥದ್ದು, ಈ ಕುಟುಂಬದ ಭಾರ ಅಂತಕ್ಕಂಥದ್ದು, ಇದು ಏನಾಗ್ಯದ ನನಗೇನಾಗ್ಯದ? ಸಾಕಾಗ್ಯದ. ಅದಕ್ಕೆ ಅಂತಾರೆ ಭಾಳ ಮಂದಿ, ಬಿಟ್ಟು ಯಾಕಡ್ರೆ ಸುಮ್ಮ ಹೋತೀನಿ ಅಂತಾರೆ. ಅಂತಾರಲ್ಲ, ಏನಂತಾರೆ, ನಿಮ್ಮ ಕಾಲಾಗ ಏನಾಗ್ಯದ? ಸಾಕಾಗ್ಯದ, ನಾನೇ ಏನು ಮಾಡ್ತೀನಿ, ಮನೆ ಬಿಟ್ಟು ಯಾಕಡ್ರೆ ಹೋಗ್ತೀನಿ. ಯಾಕೆ ಹೋಗ್ತೀನಿ ಅಂದ್ರೆ ನಿಮ್ಮ ಕಾಲಾಗ ಏನಾಗ್ಯದ? ಸಾಕಾಗ್ಯದ ನಿನ್ನ ಕಾಲಾಗ ಅಂತಾರಲ್ಲ. ಆ ರೀತಿಗೆ ನಾವು ನೋಡ್ತೀವಿ. ಇದು ಅನ್ಯ ಜನರು ಹೇಳಿದಂತೆ, ದೇವರ ಮೇಲೆ ವಿಶ್ವಾಸವಿಲ್ಲದವರು ಹೇಳಿದಂತೆ ನಾವು ನೋಡ್ತೇವೆ. ದೇವರನ್ನು ನಂಬದವರು ಹೇಳಿದಂತೆ ಈ ಮಾತು ಯಾರು ಹೇಳಬಾರ್ದು ರೀ? ಯಾರು ಹೇಳ್ಬಾರ್ದು? ದೇವ್ರ ಮಕ್ಕಳು ಏನು ಮಾಡಬಾರ್ದು? ಈ ಮಾತು ಹೇಳಲೇಬಾರ್ದು. ನಮ್ಮ ಕುಟುಂಬದಾಗ ನಮ್ಮ ಪರಿಸ್ಥಿತಿ ಏನೇ ಇರಲಿ, ನಮ್ಮ ಜೀವಿತದಲ್ಲಿ, ನಮ್ಮ ಬದುಕಿನಲ್ಲಿ ಸ್ಥಿತಿಗತಿಗಳು ಏನೇ ಇರಲಿ, ಆದರೆ ಆ ಪರಿಸ್ಥಿತಿಗಳು ನೋಡುವಾಗ, ಆ ಸಂದರ್ಭ ನೋಡುವಾಗ ಸಲೀಸಾಗಿ ಈ ಮಾತು ನಮ್ಮ ಬಾಯಿಗೆ ಬರ್ತದೆ. ಅದು ತಾಳ್ಕೊಳ್ಳೋಕೆ ಆಗಂಗಿಲ್ಲ ನಮಗೆ. ಆ ತಾಳಿಕೊಳ್ಳಲಿಕ್ಕೆ ಆಗ್ಲಾರ್ದ ಮಟ್ಟಿಗೆ ಏನು ಬರ್ತದೆ? ಈ ಮಾತು ನಮ್ಮ ಬಾಯಿಲಿಂದ ಬರ್ತದೆ. ಏನಂತ? ನನಗೆ ಏನಾಗ್ಯದಂಗೆ ಸಾಕಾಗ್ಯದಂತ. ಆದರೆ ದೇವ್ರ ಮಕ್ಕಳ ಜೀವಿತದಲ್ಲಿ ಏನಾಗಬಾರ್ದಪ್ಪ ಅಂತಂದರೆ ಈ ಮಾತು ನಮ್ಮ ಜೀವಿತದಲ್ಲಿ ನಮ್ಮ ಬಾಯಿಂದ ಬರಬಾರ್ದು. ನಾವು ನೋಡ್ತೀವಿ ಅಲ್ಲಿ ಎಲಿಯ ಏನು ಮಾಡ್ತಾ ಇದ್ದಾನಪ್ಪ ಅಂತಂದರೆ, ಆತನು ಸಾಮಾನ್ಯವಾದಂಥ ವ್ಯಕ್ತಿ ಅಲ್ರಿ. ಆತನು ಸಾಮಾನ್ಯವಾದಂಥ ವ್ಯಕ್ತಿ ಅಲ್ಲ ಆತನು. ಆ ಏಲಿಯ ಎಂಥ ವ್ಯಕ್ತಿಯಾಗಿದ್ದಾನಪ್ಪ ಅಂದರೆ, ಆತನು ಪ್ರಾರ್ಥನೆಯಿಂದ ಆಕಾಶದಿಂದ ಬೆಂಕಿಯನ್ನು ತರಿಸಿದಂಥ ವ್ಯಕ್ತಿಯಾಗಿದ್ದಾನೆ. ಆತನು ಸಾಧಾರಣವಂಥ ವ್ಯಕ್ತಿಯಲ್ಲ. ಆದರೆ ಅಂಥ ವ್ಯಕ್ತಿ ಈತನು ಏನು ಹೇಳ್ತಾ ಇದ್ದಾನಪ್ಪ ಅಂತಂದರೆ, ಕೇವಲ ಒಂದು ಹೆಂಗಸು ಆತನಿಗೆ ಭಯಪಡಿಸಿದ್ರಿಂದ. ಯಾರು ಯಾರ್ರೀ? ಕೇವಲ ಒಂದು ಹೆಂಗಸು, ಒಂದು ಹೆಣ್ಣು, ಆ ಹೆಣ್ಣಿನ ಒಂದು ಮಾತನ್ನು ಕೇಳಿ ಭಯಪಟ್ಟು ಆತನು ಏನು ಮಾಡ್ತಾನಂದರೆ, ಜಾಲಿ ಗಿಡದ ಕೆಳಗೆ ಹೋಗಿ ಕೂತ್ಕೊಂಡು ಏನು ಮಾಡ್ತಾನೆ ಆತನು? ದೇವ್ರಿಗೆ ಏನು ಹೇಳತ್ತಾನ? ಯಾರಿಗೆ ಹೇಳತ್ತಾನ? ದೇವ್ರಿಗೆ ಹೇಳತ್ತಾನ. ಏನು ಹೇಳತ್ತಾನ? ನನಗೇನಾಗ್ಯದ? ನನಗೆ ಸಾಕಾಗ್ಯದ, ನನಗೆ ಸಾಕಾಗ್ಯದ, ಈಗ ಏನು ಮಾಡು, ನನ್ನ ಪ್ರಾಣವನ್ನು ಏನು ಮಾಡು, ತೆಗೆದುಕೊಂಡು ಬಿಡು ಎಂಬುದಾಗಿ ಅಲ್ಲಿ ಹೇಳ್ತಾ ಇದ್ದಾನೆ ಅಂತೇಳಿ. ಅದಕ್ಕೋಸ್ಕರಾಗಿ ನನ್ನ ಪ್ರೀತಿದವ್ರ ಮಕ್ಕಳೇ, ಆ ಅಧ್ಯಾಯವನ್ನು ನೀವು ಒಂದೇಳೆ ಮುಂದೆ ಹೋಗಿ ಓದಿದ್ರಪ್ಪ ಅಂತಂದರೆ, ಅಲ್ಲಿ ಆತನು ಹೇಳ್ತಾ ಇದ್ದಾನೆ, ನನಗೆ ಸಾಕಾಯ್ತು ಅಂತ ಹೇಳ್ತಾ ಇದ್ದಾನೆ. ಆದರೆ ದೇವ್ರ ಮನಸ್ಸು ಏನಾದ್ರಿ? ದೇವ್ರ ಆತನಿಗೆ ಜಾಲಿ ಕೇಳದಕ್ಕೆ ಮಲ್ಕೊಂಡಾಗ ಆತನಿಗೆ ಎಬ್ಬಿಸಿ, ಆತನಿಗೆ ಕಾಗೆ ಮೂಲಕವಾಗಿ ಊಟ ಕಳಿಸಿ, ಆತನಿಗೆ ಬಲಪಡಿಸಿ, ನನಗೆ ಸಾಕಾಗ್ಯದಂದ್ರೆ ದೇವ್ರಂತಾನೆ, ಇಲ್ಲ ಇಲ್ಲಿಗೆ ಇನ್ನೂ ಮುಗಿದಿಲ್ಲ ನಿಂದು, ನೀ ಇನ್ನೂ ಭಾಳ ದೂರ ಪ್ರಯಾಣ ಮಾಡ್ಬೇಕಾಗ್ಯದ, ಎದ್ದು ಊಟ ಮಾಡಂತಂದೇವ್ರು. ಅಲ್ಲಿ ಏನು ಇನ್ನೂ ನೀ ಭಾಳ ದೂರ ಏನು ಮಾಡ್ಬೇಕಾಗ್ಯದ, ಪ್ರಯಾಣ ಮಾಡ್ಬೇಕಾಗ್ಯದ. ಅಂದರೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಈ ಲೋಕದಲ್ಲಿ ನಾವು ನಮ್ಮ ಮೂಲಕವಾಗಿ ದೇವರು ಅನೇಕ ಯೋಜನೆಗಳನ್ನು ಆತನು ಮಾಡಿದನಂತೇಳಿ. ಇವತ್ತು ನಮ್ಮ ಕುಟುಂಬದಲ್ಲಿ ನಮ್ಮನ್ನು ಮುಖ್ಯಸ್ಥರನ್ನಾಗಿ ಇಟ್ಟಿದ್ದನಪ್ಪ ಅಂತಂದರೆ, ಇವತ್ತು ನಮ್ಮ ಸಭೆಯಲ್ಲಿ ನಮಗೆ ಮುಖ್ಯಸ್ಥರಾಗಿ ಇಟ್ಟಿದ್ದನಪ್ಪ ಅಂತಂದರೆ, ಇವತ್ತು ನಮ್ಮ ಕುಟುಂಬದಲ್ಲಿ ದೇವರು ನಮಗೊಂದು ಮುಖ್ಯ ಸ್ಥಾನದಲ್ಲಿ ಬಾಧ್ಯತೆಯಲ್ಲಿ ಜವಾಬ್ದಾರಿಯಲ್ಲಿ ಇಟ್ಟಿದ್ದನಪ್ಪ ಅಂತಂದರೆ, ಆ ಜವಾಬ್ದಾರಿಯನ್ನು ತಪ್ಪಿಸಿಕೊಳ್ಳೋದಕ್ಕೋಸ್ಕರ ನನಗೆ ಸಾಕೈತೆ ಎಂಬುದಾಗಿ ಹೇಳಬಾರ್ದು ನಾವು. ಅದರ ಬದಲಾಗಿ ಏನು ಮಾಡಬೇಕಪ್ಪ ಅಂತಂದರೆ, ನಾವು ದೇವರ ಸಹಾಯವನ್ನು ಕೇಳಿ ಪ್ರಾರ್ಥನೆ ಮಾಡಬೇಕು. ಅದರ ಬದಲಾಗಿ ನಾವು ಏನು ಮಾಡಬೇಕಪ್ಪ ಅಂತಂದರೆ, ದೇವರ ಸಹಾಯವನ್ನು ಕೇಳೋದಕ್ಕೋಸ್ಕರ ನಾವು ದೇವರಿಂದ ಪ್ರಾರ್ಥನೆಯನ್ನು ಮಾಡ್ಬೇಕಂತೇಳಿ. ಅದರಿಂದ ಏನಾಗ್ತದಪ್ಪ ಅಂದರೆ ಸೊಲ್ಯೂಷನ್ ಅಂತಕ್ಕಂಥದ್ದು ಸಿಗ್ತದೆ. ಅದನ್ನು ನಾವು ನೋಡ್ತೀವಿ, ಚಿಕ್ಕ ಪುಟ್ಟ ಸಮಸ್ಯೆಗಳು ಬಂದಂಥ ಸಂದರ್ಭದಲ್ಲಿ ನಮ್ಮ ಕುಟುಂಬದಲ್ಲಿ ನಾವು ಪರಿಸ್ಥಿತಿಗಳು ನೋಡಿ ತಾಳ್ಕೊಳ್ಳಾರ್ದೆ ಅನೇಕ ಸಲ ಉದ್ರೇಕದಲ್ಲಿ, ಆವೇಶದಲ್ಲಿ ನಾವು ಎಂಥ ಮಾತುಗಳನ್ನು ಆಡ್ತೀವಿ ಅಂದರೆ, ದೇವರೇ ಜೀವನನೇ ನನಗೇನಾಗ್ಯದ ಸಾಕಾಗ್ಯದಪ್ಪ, ದೇವರೇ ನನಗೆ ಈ ಮನೆ, ಕುಟುಂಬ, ಸಂಸಾರ ಎಲ್ಲ ಕೂಡ ಏನಾಗ್ಯದ, ನನಗೆ ಸಾಕಾಗ್ಯದಪ್ಪ, ನನಗೆ ಸಾಕಾಗ್ಯದ ಅಂತೀವಿ ನಾವು. ಆದರೆ ದೇವ್ರ ಮಕ್ಕಳ ಬಾಯಿಂದ ಏನು ಮಾಡಬಾರ್ದು, ಈ ಮಾತುಗಳು ಬರಬಾರ್ದು ಎಂಬುದಾಗಿ ದೇವ್ರ ವಾಕ್ಯದಲ್ಲಿ ನೋಡ್ತೀವಿ. ಯಾಕಪ್ಪ ಅಂತಂದರೆ ನಾವು ನೋಡ್ತೀವಿ, ದೇವ್ರ ಮಕ್ಕಳ ಬಾಯಿಂದ ಈ ಮಾತುಗಳು ಯಾಕೆ ಆಡಬಾರ್ದಪ್ಪ ಅಂತಂದರೆ, ನಾವು ಸಾಕಾಗ್ಯದಂತ ನಾವು ಅಂತೀವಲ್ಲ, ಆದರೆ ದೇವ್ರು ಏನು ಮಾಡ್ತಾನಪ್ಪ ಅಂದರೆ ನಮ್ಮ ಮೂಲಕವಾಗಿ ಇನ್ನೂ ಅನೇಕ ಕಾರ್ಯಗಳನ್ನು, ಅನೇಕ ಕೆಲಸಗಳನ್ನು ಆತನು ಮಾಡ್ಬೇಕಂತೇಳಿ ಒಂದು ದೊಡ್ಡ ಪ್ರಣಾಳಿಕೆ ಹಾಕಿರ್ತಾನೆ.
ದೇವ್ರ ಪ್ಲ್ಯಾನು, ದೇವ್ರ ಪ್ರಣಾಳಿಕೆ, ದೇವ್ರ ಉದ್ದೇಶಗಳು, ದೇವ್ರ ಸಂಕಲ್ಪಗಳು ಇನ್ನೂ ಬಹಳ ನಮ್ಮ ಮೂಲಕವಾಗಿ ನೆರವೇರದ ಸಂದರ್ಭ, ಅವಕಾಶ ಇರುವಂಥ ಸಂದರ್ಭದಲ್ಲಿ ನಾವು ದೇವರಿಗೆ ಏನು ಮಾಡ್ದಂಗೆ ಗೈಡೆನ್ಸ್ ಕೊಟ್ಟಂಗೆ ಆಗ್ತದೆ. ಏನು ಮಾಡ್ದಂಗೆ ಆಗ್ತದೆ? ಅವೆಲ್ಲ ನೀ ಏನು ಮಾಡೋದು ಬೇಡಪ್ಪ, ನನಗೇನಾಗ್ಯದ ಸಾಕಾಗ್ಯದ, ಅದಕ್ಕೆ ನನಗೇನು ಮಾಡಿಬಿಡು, ಸಾವು ಕೊಡು. ಏನು ಕೊಡು? ಸಾವು ಕೊಡು. ನೋಡ್ರಿ, ನಿಜವಾಗಿ ಘಟನೆ ಹೇಳ್ತೀನಿ, ನಾನು ನಿಜವಾಗಿ ಹೇಳ್ತೀನಿ ರೀ, ಮನುಷ್ಯನ ಬಲಹೀನತೆ ಎಷ್ಟದ ನೋಡ್ರಿ ನೀವು. ಈಗ ನೋಡ್ರಿ, ಮನುಷ್ಯ ಭಾಳ ಸಲ ಈ ಮಾತಂತಾನೆ, ಕುಟುಂಬದಾಗ ನೋಡಿ, ಸಂಸಾರ ನೋಡಿ, ಮಕ್ಕಳಿಗೆ ನೋಡಿ, ಗಂಡನಿಗೆ ನೋಡಿ, ಪರಿಸ್ಥಿತಿ ನೋಡಿ, ಭಾಳ ಸಲ ನಾವು ಅನೇಕ ಸಲ ಈ ಮಾತಂತೀವಿ. ಏನಂದರೆ, ಸತ್ರ ಏನಾಗ್ತದ, ಸತ್ರ ಏನಾಗ್ತದ, ಪೀಡ ಹೋಗ್ತದೆ, ಸತ್ರ ಇದೆಲ್ಲ ನೋಡೋದೇ ಬರಲ್ಲ, ಸತ್ರ ಇದೆಲ್ಲ ನನ್ನ ಕಣ್ಲಿಂದ ನೋಡ್ಲಿಕ್ಕಾಗಲ್ಲ ಅಂತೇಳಿ ಭಾಳ ಸಲ ಏನು ಮಾಡ್ತಾರಪ್ಪ ಅಂತಂದರೆ, ಈ ಮನುಷ್ಯನಲ್ಲಿರುವಂಥ ಬಲಹೀನತೆ ಅಂದರೆ ಕುಟುಂಬದ ಪರಿಸ್ಥಿತಿ ನೋಡಿ ಭಾಳ ಸಲ ವಿಶ್ವಾಸಿ ಮಕ್ಕಳು ಏನು ಇವ್ರೇನು ಮ್ಯಾಲಿಂದ ಬಂದಿಲ್ಲ, ಇವ್ರನ್ನೂ ಏನು ಮಾಡ್ತಾರೆ ಅನೇಕ ಸಲ ಸಾವು ಕೇಳ್ತಾರೆ, ನನಗೆ ಸಾಕಾಗ್ಯದಪ್ಪ ಸಾವು ಕೊಡು ಅಂತಾರೆ. ಅಂದ್ರೆ ನಾವು ನೋಡ್ರಿ, ಮನುಷ್ಯನ ಬಲಹೀನತೆ ಎಷ್ಟದ, ಮನುಷ್ಯ ಸಾವು ಕೊಡು ಸಾವು ಕೊಡು ಸಾವು ಕೊಡು, ನನ್ನ ಸಾಕಾಗ್ಯದ ಸಾಕಾಗ್ಯದ ಅಂತಾನ. ಅಂದಮೇಲೆ ನಾವು ನೋಡ್ತೀವಿ, ದೇವ್ರು ಏನು ಮಾಡ್ತಾನಂದರೆ ಸಾವು ಕೊಡೋಂಗಿಲ್ಲ. ಏನು ಮಾಡಲ್ರಿ ದೇವ್ರು? ಏನು ಮಾಡಂಗಿಲ್ಲ, ಸಾವು ಕೊಡಲ್ಲ. ಮತ್ತಿಷ್ಟು ಆ ಕಷ್ಟದ ಶ್ರಮೆಗಳ ಬೆಂಕಿಯಂಥ ಪರಿಸ್ಥಿತಿ, ಆ ಒಂದು ಪ್ರಳಯ ಅಂತಕ್ಕಂಥದ್ದು, ಆ ದಾಟಿ ಹೋಗುವಂಥ ಸ್ಥಿತಿಗಳಿಂದ ನಮಗೆ ನಡೆಸ್ತಾನೆ, ಹೌದಲ್ಲ? ಸಾವು ಕೊಡ್ಬೇಕಂದ್ರೆ ಸಾವು ಕೊಡೋಂಗಿಲ್ಲ. ಆದರೆ ನಾವು ಸಾವು ಬೇಡದಾಗ ದೇವ್ರು ಸಾವು ಕೊಡಲ್ಲ. ದೇವ್ರು ಏನು ಮಾಡ್ತಾನೆ, ಒಂದ್ಸಲ ನಮ್ಮನ್ನು ತೆಗೆದುಕೋಬೇಕಂತೇಳಿ ಸಾವು ತರ್ತಾನೆ. ಸಾವು ತಂದಾಗ ನಾವೇನು ಮಾಡ್ತೀವಿ ಗೊತ್ತದ ರೀ? ನಾವು ಸಾಯಲಕ್ಕೆ ಇಷ್ಟಪಡಲ್ಲ. ಏನೇನು ಮಾಡ್ತೀವಿ ಹೇಳ್ರಿ ನಾವು? ಹಾಂ, ಏನೇನು ಮಾಡ್ತೀವಿ ಹೇಳ್ರಿ? ಹಾಂ ಹಾಂ ಮೊದಲು ಮೊದಲು ಬಂದಿದ್ದ ರೋಗ ಯಾವುದು, ಮತ್ತು ಇದಕ್ಕೆ ಸ್ಪೆಷಲಿಸ್ಟ್ ಯಾರ, ಮತ್ತು ಅದರ ದವಾಖಾನೆ ಎಲ್ಲದ, ಹಾಂ, ಮತ್ತು ಈ ಊರಾಗಿರಲಿಲ್ಲ ಅಂದ್ರೆ ಮತ್ತು ಸೊಲ್ಲಾಪುರದಾಗ ಅದೇನೋ, ಸೊಲ್ಲಾಪುರದಾಗ ಇಲ್ಲ ಅಂದ್ರೆ ಬೆಂಗ್ಳೂರ್ದಾಗ ಅದೇನೋ, ಬೆಂಗ್ಳೂರ್ದಾಗ ಇಲ್ಲ ಅಂದ್ರೆ ಹೈದ್ರಾಬಾದ್ದಾಗ ಅದೇನೋ, ಹೈದರಾಬಾದ್ದಾಗ ಇರಲಿಲ್ಲ ಅಂದ್ರೆ ಮತ್ತು ದಿಲ್ಲಿದಾಗ ಅದೇನೋ ಅಂತೇಳಿ ಮನುಷ್ಯ ಸಾವು ಬಾಯಿಲಿಂದ ಬಯಸ್ತಾನೆ. ಆದ್ರೆ ನಿಜವಾಗಿ ದೇವರೇ ಸಾವು ತಂದನಂದ್ರೆ ಅವಾಗ ಸಾಯ್ಲಕ್ಕೆ ಅವ ಇಷ್ಟಪಡಲ್ಲ. ಏನು ಮಾಡ್ತಾನೆ ಗೊತ್ತದ ರೀ? ಏನು ಮಾಡ್ತಾನೆ? ದವಾಖಾನೆ ಓಡಾಡ್ತಾನೆ, ಎಲ್ಲೆಲ್ಲಿ ವಾಸಿ ಮಾಡ್ತಾರೋ ಅವು ಸ್ಥಳಗಳೆಲ್ಲ ಓಡಾಡ್ತಾನೆ. ಅಂದರೆ ಮನುಷ್ಯನ ಒಂದು ನೈಜ ಸ್ಥಿತಿ ಹೆಂಗದಂದರೆ, ಮನುಷ್ಯನ ಬಲಹೀನತೆ ಹೆಂಗದಪ್ಪ ಅಂತಂದರೆ, ನಾವು ನೋಡ್ತೀವಿ ನಮ್ಮ ಜೀವಿತದಲ್ಲಿ ನಾವು ಅನೇಕ ಸಲ ಇಂಥ ಮಾತುಗಳನ್ನ ಆಡ್ತೀವಿ. ಏನಂದರೆ ಏನಾಗ್ಯದ, ಸಾಕಾಗ್ಯದ ಅಂತೀವಿ. ಆದರೆ ನಾವು ನೋಡ್ತೇವೆ, ದೇವರ ಮಕ್ಕಳಾಗಿರುವಂಥ ನಾವೆಲ್ಲರೂ ಕೂಡ, ವಿಶ್ವಾಸಿ ಮಕ್ಕಳಾಗಿರುವಂಥ ನಾವೆಲ್ಲರೂ ಕೂಡ ನಮ್ಮ ಜೀವಿತದಲ್ಲಿ ದೇವರ ಎದುರುಗಡೆ ಆಡಲೇಬಾರ್ದಂಥ ಎರಡನೇ ಮಾತು ಯಾವುದಪ್ಪ ಅಂದರೆ, ಈ ಒಂದು ಎಲಿಯನ್ನು ಆಡಿದಂತೆ ನಾವು ಕೂಡ ಏನು ಅನ್ಬಾರ್ದ್ರಿ, ಓ ದೇವರೇ ನನಗೆ ಸಾಕಾಯ್ತು ಅನ್ಬಾರ್ದು. ನೆನ್ಪಿಟ್ಕೋರಿ, ನಿಮ್ಮ ಕುಟುಂಬದ ಯಾವುದೇ ಪರಿಸ್ಥಿತಿಗಳು ಬಂದಂದ್ರೆ ಈ ಮಾತೇನು ಮಾಡಬೇಕು, ದೇವ್ರ ಎದುರಿ ಮಾತು ಆಡಬಾರ್ದಪ್ಪ ಅಂತೇಳಿ ನೆನ್ಪಿಟ್ಕೋಬೇಕಂತೇಳಿ. ಅದೇ ಅಂಥದನ ಪರಿಸ್ಥಿತಿ ಬರಲಿ, ಅದು ಎಂಥದನ ಸ್ಥಿತಿ ಬರಲಿ, ನಮ್ಮಲ್ಲಿ ಎಂಥ ಮೈಂಡ್ ಇರಬೇಕಂದ್ರೆ, ಎಂಥ ಮನಸ್ಸು ಇರಬೇಕಪ್ಪ ಅಂದರೆ, ನಾವು ನಿಜವಾಗಿ ರಕ್ಷಣೆ ಹೊಂದಿದವ್ರ ಗುರುತೇನಪ್ಪ ಅಂತಂದರೆ, ಎಂಥ ಪರಿಸ್ಥಿತಿ ಬಂದ್ರೂ ಫಿಲಿಪ್ಪಿ ಪತ್ರಿಕೆಯಲ್ಲಿ ಪೌಲನ್ ಮಾತು ಹೇಳ್ತಾನೆ ಏನಂದರೆ, ನಾನು ಯಾವ ಸ್ಥಿತಿಯಲ್ಲಿ ಇದ್ರೂ ಕೂಡ ಅದ್ರ ಗುಟ್ಟು ನನಗೆ ಗೊತ್ತಾಗ್ಯದ ಅಂತ ಹೇಳ್ತಾನೆ. ಪೌಲ್ ಏನು ಹೇಳ್ತಾನೆ ರೀ? ಯಾವ ಸ್ಥಿತಿ ನನ್ನ ಜೀವಿತದಲ್ಲಿ ಬಂದ್ರೂ ಕೂಡ, ಯಾವ ಪರಿಸ್ಥಿತಿಗಳು ನನ್ನ ಜೀವಿತದಲ್ಲಿ ಬಂದ್ರೂ ಕೂಡ ಅವುಗಳ ಗುಟ್ಟು ನನಗೇನಾಗ್ಯದ ಗೊತ್ತಾಗ್ಯದ. ಅದಕ್ಕೆ ಯಾವಾಗ ನಾನು ಬಲಹೀನನಾಗ್ತೀನೋ ಆವಾಗಲೇ ನಾನು ಏನು ಮಾಡ್ತಂದರೆ ಕ್ರಿಸ್ತನ ಬಲವನ್ನು ಆಧಾರ ಮಾಡಿಕೊಂಡು ಮಾಡಲಾರ್ದ ಕೆಲಸ ಎಲ್ಲ ಹೊಸ ನಾನು ಮಾಡ್ಲಿಕ್ಕೆ ಶಕ್ತನಾಗಿದ್ದೇನೆ ಎಂಬುದಾಗ ಆತನ ಹೇಳ್ತಾನೆ ಅಂತೇಳಿ. ಹಲ್ಲೆಲೂಯಾ. ಯಾವ ಕೆಲಸ ನನ್ನಿಂದ ಮಾಡ್ಲಿಕ್ಕೆ ಆಗಂಗಿಲ್ಲೋ, ನನ್ನ ಶಕ್ತಿ ಮೀರಿ ಕೆಲಸಗಳು ಯಾವ ಇರುತ್ತೋ ಅವೆಲ್ಲ ಏನು ಮಾಡ್ತೀನಿ, ಯಾವಾಗ ಮಾಡ್ತೀನಿ ನಾನು? ನಾನು ಯಾವಾಗ ಬಲಹೀನನಾಗ್ತೀನೋ ಅವಾಗೇ ಅಂಥ ಕೆಲಸ ಮಾಡ್ತೀನಿ. ಯಾಕೆ ಅವಾಗ ಎಂಥ ಕೆಲಸ ಮಾಡ್ತೀನಿ ಅಂದರೆ, ಕ್ರಿಸ್ತನ ಬಲವನ್ನು ತೆಗೆದುಕೊಂಡು ನಾನೇನು ಮಾಡ್ತೀನಿ, ಆ ಕೆಲಸಗಳನ್ನು ಮಾಡ್ತೀನಿ ಎಂಬುದಾಗಿ ಆತನು ಹೇಳ್ತಾನೆ. ಅದಕ್ಕೋಸ್ಕರವಾಗಿ ವಿಶ್ವಾಸಿ ಮಕ್ಕಳಾಗಿರುವಂಥ ನಾವು, ದೇವ್ರ ಮಕ್ಕಳಾಗಿರುವಂಥ ನಾವೆಲ್ಲರೂ ಕೂಡ ಈ ಅಪೊಸ್ತಲನಾದ ಪೌಲನ ಅನುಭವದಲ್ಲೇ ನಾವೆಲ್ಲರೂ ಬರ್ಬೇಕಂತೇಳಿ. ಹೇಡಿಗಳಂತೆ, ಈ ಲೋಕದಲ್ಲಿ ಅಂಜು ಬರುಕರಂತೆ ನಾವು ನೋಡ್ತೇವೆ, ಈ ಸಂಸಾರ ಸಾಕಾಯಿತು, ಈ ಮನೆ ಸಾಕಾಯಿತು, ಈ ಜೀವನ ಸಾಕಾಯಿತು, ಈ ಬದುಕು ಸಾಕಾಯ್ತು ಎಂಬುದಾಗಿ ನಾವು ಹೇಳಬಾರ್ದು. ಇಂಥವ್ರು ದೇವ್ರಿಗೆ ಒಂದೇಳೆ ಇಂಥವ್ರನ್ನ ದೇವ್ರು ನೋಡ್ದನಪ್ಪ ಅಂತಂದರೆ, ಈ ಜೀವಿತದ ಪ್ರಯಾಣದಲ್ಲಿ ದೇವರು ವಿಶ್ವಾಸಿಗಳ ಬಾಯಿನಿಂದ ಮಾತುಗಳಲ್ಲಿ ಕೇಳ್ದನಪ್ಪ ಅಂತಂದರೆ ದೇವ್ರಿಗೆ ಏನಾಗ್ತದಪ್ಪ ಅಂತಂದರೆ ತುಂಬ ಹೃದಯದಲ್ಲಿ ನೋವಾಗ್ತದೆ ಅಂತೇಳಿ. ಏನಾಗ್ತದೆ ರೀ? ದೇವ್ರಿಗೆ ಏನಾಗ್ತದ? ಹೃದಯದಲ್ಲಿ ನೋವಾಗ್ತದೆ ರೀ. ಕಾರಣ ಏನಪ್ಪ ಅಂತಂದರೆ, ಈ ಲೋಕದ ಪರಿಸ್ಥಿತಿಗಳು ನೋಡಿ ಅಂಜೋರಿಗೆ ಭಯಪಡೋರಿಗೆ ನೋಡಿದ್ರೆ ದೇವ್ರು ಇಷ್ಟಪಡಲ್ಲ. ಅದಕ್ಕೆ ಗಿದ್ಯೋನನಿಗೆ ದೇವ್ರು ಏನು ಹೇಳ್ತಾನೆ ರೀ? ಗಿದ್ಯೋನನು 30,000 ಜನರಿಗೆ ತೊಗೊಂಡು ಯುದ್ಧ ಮಾಡ್ಲಿಕ್ಕೆ ಹೋಗ್ತಾನೆ. ಆದರೆ ದೇವ್ರು ಏನು ಹೇಳ್ತಾನೆ? ಗಿದ್ಯೋನೇ ನನಗೊಂದು ಇಷ್ಟ ಇಲ್ಲ, ಗಿದ್ಯೋನನೇ ನನಗೊಂದು ಇಷ್ಟ ಇಲ್ಲ. ಏನಂದರೆ, ನೀ ಇಷ್ಟೊಂದು ಜನರನ್ನು ತೆಗೆದುಕೊಂಡು ಹೋಗೋದು ನನಗೆ ಇಷ್ಟ ಇಲ್ಲ, ಆದರೆ ನೀನು ನಿನ್ನ ಜನರಿಗೆ ಹೇಳು, ಯಾರು ಅಂಜು ಬರುಕರು ಇದ್ದೀರಿ, ಯಾರು ಭಯಪಡೋರು ಇದ್ದೀರಿ, ಈಗಲೇ ನಿಮ್ಮ ಮನೆಗೆ ಹೋಗ್ರಂತ ಒಂದು ಮಾತು ಹೇಳಂದರೆ ಎಷ್ಟು ಜನ ಕಡೆಗೆ ಆಗ್ತಾರೆ? 20,000 ಜನ ಒಂದೇ ಸಲ ಏನಾಗ್ತಾರೆ, ಲೈನ್ದಾಗಿಂದು ಹೊರಗೆ ಬರ್ತಾರೆ ಅಂತೇಳಿ. ಅಲ್ಲೆಲ್ಲಿಯ ಎಷ್ಟು ಸಾವಿರ ಜನ ರೀ? 20,000 ಜನ ಏನಾಗ್ತಾರೆ, ಲೈನಿಂದ ವಾಕೌಟ್ ಆಗಿಬಿಡ್ತಾರೆ ಅಂತೇಳಿ. ಅದಕ್ಕೋಸ್ಕರಾಗಿ ಈ ಅಂಜು ಬರುಕರನ್ನು ಹೇಡಿಗಳನ್ನು ನೋಡಿದ್ರೆ ದೇವರಿಗೆ ಆಗಿ ಬರಂಗಿಲ್ಲ ರೀ. ಜೀವಿತದಲ್ಲಿ ನಮಗೆ ಇಂಥ ಪರಿಸ್ಥಿತಿದಾಗ ಮಧ್ಯದಾಗನೂ ಇಂಥ ಕುಟುಂಬದಾಗ ಯಾಕೆ ಇಟ್ಟನಪ್ಪ ಅಂತಂದರೆ ದೇವರ ಬಲ ನಮ್ಮಲ್ಲಿ ತುಂಬ ನಡೆಸ್ಬೇಕಂತ ಇದನ್ನ ಅಂತೇಳಿ. ಹಲ್ಲೆಲೂಯಾ. ಅದಕ್ಕೆ ನಾವು ನೋಡ್ತೇವೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಗಿದ್ಯೋನನಿಗೆ ನಾವು ನೋಡ್ತೇವೆ ಅಷ್ಟು ಜನರಿದ್ದರೂ ಕೂಡ ಎಲ್ಲರನ್ನು ಬಿಟ್ಟು ನಾವು ನೋಡ್ತೇವೆ ಕೇವಲ 300 ಜನರಿಂದ ಮಾತ್ರ ಏನು ಮಾಡ್ದನ್ರಿ, ಮಿದ್ಯಾನರ ಮೇಲೆ ಅದ್ಭುತವಾದಂಥ ಜಯವನ್ನು ದೇವರು ಕೊಟ್ಟನಂತೇಳಿ. ಹಲ್ಲೆಲೂಯಾ. ಅದಕ್ಕೋಸ್ಕರಾಗಿ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ದೇವರು ಎದುರುಗಡೆಗೆ ಹೇಳಲೇಬಾರ್ದಂಥ ಮೂರು ಮಾತುಗಳಲ್ಲಿ ಎರಡನೇ ಮಾತು ಯಾವುದಪ್ಪ ಅಂತಂದರೆ, ನನಗೆ ಸಾಕಾಯ್ತು ಎಂಬುದಾಗಿ ನಾವು ಹೇಳಬಾರ್ದು ಎಂಬುದಾಗಿ ದೇವ್ರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿ. ಹಲ್ಲೆಲೂಯಾ. ಮೂರನೇದಾಗಿ ಒಂದು ಮಾತು ನೋಡಿ ನಾವೆಲ್ಲರೂ ಕೂಡ ಪ್ರಾರ್ಥನೆಗೆ ಹೋಗೋಣ. ದಯವಿಟ್ಟು ಈ ಮಾತುಗಳನ್ನು ಜ್ಞಾಪಕದಲ್ಲಿ ಇಟ್ಕೊಡ್ರಿ. ಬನ್ನಿ ನಾವು ಆದಿಕಾಂಡ ಪುಸ್ತಕ 19ನೇ ಅಧ್ಯಾಯದ ಕಡೆಗೆ ನಮ್ಮ ಸತ್ಯವೇದವನ್ನು ತಿರುಗಿಸೋಣ. ಜೆನೆಸಿಸ್ ಆದಿಕಾಂಡ ಪುಸ್ತಕ 19ನೇ ಅಧ್ಯಾಯದ ಕಡೆಗೆ ನಾವು ನಮ್ಮ ಸತ್ಯವೇದವನ್ನು ತಿರುಗಿಸೋಣ.
19ನೇ ಅಧ್ಯಾಯ 18ನೇ ವಚನ ಓದಮ್ಮ, ದಯವಿಟ್ಟು ಸ್ವಲ್ಪ ಓದಿ ನನಗೆ ಸಹಾಯ ಮಾಡಿರಿ.
ಅದಕ್ಕೆ ಲೋಟನು, ಸ್ವಾಮಿ, ಅದು ನನ್ನಿಂದಾಗದು, ನೀನು ನಿನ್ನ ದಾಸನ ಮೇಲೆ
ಅದಕ್ಕೆ ಲೋಟನು, ಸ್ವಾಮಿ, ಅದೂ ನನ್ನಿಂದಾಗದು, ನೀನು ನಿನ್ನ ದಾಸನ ಮೇಲೆ
ದಯವಿಟ್ಟು ನನ್ನ ಪ್ರಾಣವನ್ನು ಉಳಿಸಿದ್ದು
ದಯವಿಟ್ಟು ನನ್ನ ಪ್ರಾಣವನ್ನು ಉಳಿಸಿದ್ದು
ಬಹು ವಿಶೇಷವಾದ ಉಪಕಾರವೇ.
ಬಹುವಿಶೇಷವಾದಂಥ ಉಪಕಾರವೇ.
ಆದರೆ ಬೆಟ್ಟಕ್ಕೆ ಓಡಿ ಹೋಗಲಾರೆನು.
ಆದರೆ ಬೆಟ್ಟಕ್ಕೆ ನಾನು ಓಡಿ ಹೋಗಲಾರೆನು.
ನಾನು ಹೋಗುತ್ತಿರುವಾಗ
ನಾನು ಹೋಗುತ್ತಿರುವಾಗ
ಆ ವಿಪತ್ತು ನನಗೂ ಉಂಟಾಗಿ ಸತ್ತೇನು.
ಆ ವಿಪತ್ತು ನನಗೂ ಉಂಟಾಗಿ ನಾನು ಸತ್ತೆನು.
ಅಗೋ, ಅಲ್ಲಿ ಒಂದು ಊರು ಹತ್ತಿರವಾಗಿದೆ,
ಹಾಗೂ ಅಲ್ಲಿ ಒಂದು ಊರು ಹತ್ತಿರವಿದೆ, ಅದು ಸಣ್ಣದು,
ಅದು ಸಣ್ಣದು, ಅಲ್ಲಿಗಾದರೂ ಹೋಗುವುದಕ್ಕೆ ಅಪ್ಪಣೆಯಾದರೆ ನನ್ನ ಪ್ರಾಣ ಉಳಿಯುವುದು.
ಅಲ್ಲಿಗಾದರೂ ಹೋಗುವುದಕ್ಕೆ ಅಪ್ಪಣೆಯಾದರೆ ನನ್ನ ಪ್ರಾಣ ಉಳಿದು. ಸಾಕಮ್ಮ. ನಾವು ನೋಡ್ತೇವೆ, ನಾವು ಮೂರನೇದಾಗಿ ಪ್ರೀತಿಯ ದೇವಜನರೇ, ನಾವು ನೋಡ್ತೇವೆ ಆದಿಕಾಂಡ 19ನೇ ಅಧ್ಯಾಯ 18ನೇ ವಚನದಲ್ಲಿ ಇನ್ನೊಂದು ಮಾತು, ಮೂರನೇ ಮಾತು, ಕೊನೆ ಮಾತು, ದೇವರ ಎದುರುಗಡೆ ನಾವು ಏನು ಹೇಳಬಾರ್ದಂದರೆ, ಇಲ್ಲಿ ಲೋಟನ ಹೇಳ್ತಾ ಇದ್ದಾನೆ, ಬೆಟ್ಟದ ಸೀಮೆಗೆ ಓಡಿ ಹೋಗು, ಆ ಬೆಟ್ಟದ ಸೀಮೆಗೆ ನೀನು ಮುಟ್ಟುವ ತನಕ ನಾನು ಈ ಉಪದ್ರವವನ್ನು ತಡಿತೀನಿ, ನಿನ್ನನ್ನು ನಿನ್ನ ಕುಟುಂಬವನ್ನು ನಾನು ರಕ್ಷಿಸ್ತೇನೆ, ಆ ಬೆಟ್ಟದ ಸೀಮೆಗೆ ಓಡಿ ಹೋಗಿ ಎಂಬುದಾಗಿ ಅಲ್ಲಿ ದೇವದೂತರು ನಾವು ನೋಡ್ತೇವೆ ಲೋಟನಿಗೆ ಹೇಳ್ತಾ ಇದ್ದಾರೆ. ಆದರೆ ಲೋಟ ದೇವದೂತರಿಗೆ ಏನು ಹೇಳ್ತಾ ಇದ್ದಾನೆ ರೀ? ಸ್ವಾಮಿ, ಅದು ನನ್ನಿಂದ ಆಗದು, ಸ್ವಾಮಿ ಅದು ನನ್ನಿಂದ ಆಗಲ್ಲ, ಸ್ವಾಮಿ ಅದು ನನ್ನಿಂದ ಆಗಲಾರ್ದ ಕೆಲಸ ಅದ ಅಂಥೇಳಿ. ಅಲ್ಲಿ ಮೂರನೇದಾಗಿ ನಾವು ನೋಡ್ತೇವೆ, ನಮ್ಮ ಬಾಯಿಂದ ಯಾವ ಮಾತು ಬರಬಾರ್ದಪ್ಪ ಅಂದರೆ, ದೇವರೇ ಇದು ನನ್ನಿಂದ, ದೇವರೇ ಇದು ನನ್ನಿಂದ ಆಗಲ್ಲ ಅಂತೇಳಿ ನಾವು ಏನು ಮಾಡೋದು, ಮೂರನೇದಾಗಿ ನಮ್ಮ ಬಾಯಿಂದ ಮಾತುಗಳು ಬರಬಾರ್ದು.